ಬೋಳಿ ಮಗನೇ ನೀನು. ಅಪ್ಪ ಈಗ ಮಾತಾಡಿದವ ಸ್ಟಾರ್ಟ್ ಆಗೋದು ರೈಟ್ ರೈಟ್ ನಿಮಗೆ ಹೇಳೋದು ನಾನು.
ನಿನಗೆ ಗಂಡಾಂತರ ಕಾದಿದೆ ಮಗನೇ, ನಿನ್ನ ಸುಮ್ಮನೆ ಬಿಡಲ್ಲ, ನಿನ್ನನ್ನು ಅಂತ ಧಮಕಿ ಕೂಡ ಹಾಕಿದ್ದಾರೆ. ರೈಟ್ ನ್ಯೂಸ್ಗೆ ಬಂದಂಥ ಮತ್ತೊಂದು ಬೆದರಿಕೆ ಕರೆ.
ಪಬ್ಲಿಕ್ ಅವ್ರವ್ರ ಸಮಸ್ಯೆನ ಹೇಳ್ಕೊಳ್ಳೋದನ್ನ ನಾವು ಹಾಕ್ಬಾರ್ದಾ?
ಪಬ್ಲಿಕ್ ಎಲ್ಲ ಸಾಕರಿ ಅವರು ನಾ ಮರದಗಳು ಸೋಳ ಮಕ್ಕಳವರು.
ಅಲ್ಲಲ್ಲ, ಪಬ್ಲಿಕ್ ಮಾತಾಡೋದನ್ನ ನಾವು ಹಾಕ್ಬಾರ್ದಾ?
ಅವರು ಒಂದು ಧರ್ಮಸ್ಥಳ ಸಂಘದಲ್ಲಿ
ನ್ಯೂಸ್ ಆಂಕರ್ಗೆ ಈ ರೀತಿಯ ಬೆದರಿಕೆ ಹಾಕಿರುವಂಥದ್ದು. ಧರ್ಮಸ್ಥಳ ಸಂಘದ ಹೆಸರಿನಲ್ಲಿ ಯಾವನೋ ಒಬ್ಬ ನಮಗೆ ಬೆದರಿಕೆಯನ್ನು ಕೂಡ ಹಾಕಿದ್ದಾನೆ. ಬೆಳ್ತಂಗಡಿಯವರು ಸೊ ನಮಗೆ ಬೆದರಿಕೆ ಹಾಕಿರುವಂಥದ್ದು. ನಿಮಗೆ ಆ ಸ್ಕ್ರೀನ್ಶಾಟ್ ಕೂಡ ತೋರಿಸ್ತಾ ಇದ್ದೀನಿ. ನನ್ನ ಮೊಬೈಲ್ಗೆ ಮೆಸೇಜ್ ಕೂಡ ಬರುತ್ತೆ. Nine seven four one four eight nine one two one ಈ ನಂಬರಿಂದ ನಮಗೆ ಬೆದರಿಕೆ ಬರುತ್ತೆ.
ಈಗ ತಾಕತ್ತಿದ್ರೆ ಅಷ್ಟು ಜನ ಆ ಬೋಳಿ ಮಕ್ಕಳು ಹೇಳಿದಾರಲ್ಲ, ಸೂಳೆ ಮಕ್ಕಳು ಅವರು, ಬ್ಯಾವರ್ಸ್ಗಳು, ನಾ ಮರ್ದಗಳು, ಅವರನ್ನು ಎಲ್ಲರೂ ಕರ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ಅವರಿಗೆ ಕರೆಕ್ಟ್ ಲಿಸ್ಟ್ ಕೊಡ್ತೇನೆ ನಾನು. ನೀವು ನನಗೆ ಕಾಲ್ ಮಾಡಿ, ನಾನು ಬೆಳ್ತಂಗಡಿ ಅವ, ಗೊತ್ತಾಯ್ತಾ?
ಫೋನ್ ಕಾಲ್ಸ್ ಅವ್ರು ಮಾತಾಡೋ ರೆಕಾರ್ಡ್ಸ್ಗಳು ಕೂಡ ನಾನು ನಿಮಗೆ ಡಿಸ್ಪ್ಲೇ ಮಾಡ್ತೀನಿ,
ನೀವು ನಿಮ್ಮ ಎಫ್ I R
ನಿಮ್ಮ ಅಡ್ರೆಸ್ಸು ಕಳಿಸಿ, ನನ್ನ ಅಡ್ರೆಸ್ಸು ಕಳಿಸ್ತೀನಿ.
ಸೊ ನೋಡ್ತಾರೆ.
ಇಲ್ಲ ನಿಮ್ಮ ಅಡ್ರೆಸ್ ಇರೋ ಕಡೆ ನಾನೇ ಬರ್ತೀನಿ, ತೊಂದರೆ ಇಲ್ಲ.
ಅದಕ್ಕೆ
ನಿಮ್ಮ ಅಡ್ರೆಸ್ಗೆ ನಾನು ಬರ್ತೀನಿ.
ಬೇಡ ಬೇಡ, ನಿಮ್ಮ ಸುಮ್ಮನೆ ಅವರಿಂದ ಇವರಿಂದ ಅವರು ಅವರು ಹಣ ತಗೊಂಡು ದುರುಪಯೋಗ ಮಾಡಿಕೊಳ್ತಾರೆ, ಅದು ಗೊತ್ತಾ ನಿಮಗೆ?
ಅಲ್ಲ, ಒಂದು ವಾರ ದುಡ್ಡಿಲ್ಲ ಮಿಸ್ ಆಯಿತು, ಅವ್ರು ಏನು ಮಾಡಬೇಕು? ಒಂದು ವಾರ ದುಡ್ಡ ದುಡ್ಡಿಲ್ಲ ಮಿಸ್ ಆಯಿತು, ಏನು ಮಾಡಬೇಕು? ಪ್ರತಿ ವಾರ ಕಟ್ಟಲೇಬೇಕಾ? ಒಂದು ವಾರ ದುಡ್ಡಿಲ್ಲ ಮಿಸ್ ಆಯಿತು, ಏನು ಮಾಡಬೇಕು ಅವರು? ಹಾಂ, ಒಬ್ಬೊಬ್ರು ಒಬ್ಬೊಬ್ರು ದಿನಕ್ಕೊಬ್ಬೊಬ್ರದ್ದು ಕಾಲ್ ಮಾಡಿ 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 ಬೆದರಿಕೆ ಹಾಕ್ತೀರಾ ನನಗೆ?
ನಿಮ್ಮ ಏಜೆನ್ಸಿ ಮೊದಲು
ಏನು ಹೆದರ್ ಬಿಡ್ತೀನಿ ಅನ್ಕೊಂಡಿದ್ದೀರಾ ನೀವು?
ಅಲ್ಲ, ಧಮಕಿ ಬೇರೆಯವರಿಗೆ ಹಾಕಲಿಲ್ಲ, ನಿಮ್ಮ ಏಜೆನ್ಸಿ ಮೊದಲು.
ಏನು ನೀವು ಕೊಲೆಗಾರನ ಯಾರು ಸಾಕಿರೋದು ನಿಮ್ಮನ್ನ? ಯಾರು ಸಾಕಿರೋದು ನಿಮ್ಮನ್ನ ಈ ಮಟ್ಟಕ್ಕೆ? ಎಷ್ಟು ವರ್ಷ ಆದ್ರೆ ಏನಂತಾರೆ? ಈ ಕಾನೂನು ಬಂದಿಲ್ವಾ?
ಸುಳ್ಳು ಹೇಳುವ ಕ್ರಮ ಇಲ್ಲ.
ಕಾನೂನು ಬಂದ್ಮೇಲೆ ಮನೆ ಹತ್ರ ಹೋಗಿ ಚಿತ್ರಹಿಂಸೆ ಕೊಡಬಾರ್ದು ಅಂತ ಹೇಳಿಲ್ವಾ ಕಾನೂನು?
ಸುಳ್ಳು ಹೇಳಿದವರು ಹುಳಾಗಿ ಸಾಯ್ತಾನ ಸುಳ್ಳ ಮಗ ಅವರು.
ಮನೆ ಹತ್ರ ಯಾಕೆ ಕೊಡೋಗ್ತಾ ಇದ್ದೀರಿ
ಸುಳ್ಳು ಹೇಳಿದ್ರೆ ಸುಳ್ಳು ಹೇಳಿದ್ರೆ ಹುಳಾಗಿ ಸಾಯ್ತಾನ ಸುಳ್ಳ ಮಗವ.
ರೀ? ನಿಮ್ಮನ್ನ ಯಾರೇ ಸಾಕಿದ್ದು ಈ ಥರ ರೌಡಿಸಮ್ ಮಾಡೋಕ್ಕೆ?
ನನ್ನ ಯಾರು ಸಾಕು, ಇದು ನನ್ನ ಸ್ವಂತ ವಿಷಯ.
ಮತ್ತೆ ಅದಕ್ಕೆ ಹೇಳಿದ್ದು ಅದಕ್ಕೆ ಹೇಳಿದ್ದು
ಯಾಕಂದ್ರೆ ಸಂಘದಲ್ಲಿ ನಾನು ಇದ್ದೇನೆ. ನಾನು ಅದರಲ್ಲಿ ನಿಮಗೆ ತಪ್ಪು ತಗೊಂಡು ನಿಮಗೆ ಎಂತ ಅವ್ರು ಸೂಳೆ ಮಕ್ಕಳು ಅವರು ಬೇವರ್ಸಿಗಳು ತಗೊಳ್ಳುವಾಗ ಹಣ ತಗೊಳ್ಳುವಾಗ ಒಳ್ಳೆ ಮೆಹನತ್ತು ಮಾಡ್ತಾರೆ.
ಹ್ಞೂ
ನಾನು ಇನ್ನು ಮುಂದೆ ಹಾಕಿ ನಿಮಗೆ ಬಾಯಿಗೆ ಬಂದಾಗ ಬೈತೇನೆ ನಾನು.
ಬಾಯಿಗೆ ಬಂದಾಗ ಬೈತೀರಾ?
ಗೌರವ ಬರ್ತದೆ, ಗೌರವ ಕೊಟ್ಟು ಮಾತಾಡ್ತೇನೆ.
ಆಯ್ತು, ಇಲ್ಲ ಈಗ ನಿಮಗೆ ಬೈಯೋಕ್ಕೂ ಅಧಿಕಾರ ಇದೆ.
ಗೌರವ ಕೊಟ್ಟು ಕೊಟ್ಟಿದ್ರೆ ಮಾತ್ರ ನಿನ್ನ ಗ್ರಾಚಾರ ಬಿಡಿಸ್ತೇನೆ. ಇದನ್ನು ಮರ್ಯಾದೆ ಪತ್ರಕರ್ತನಿಗೆ ಸರಿ ಮಾತಾಡಿ, ಸತ್ಯ ಮಾತಾಡಿ, ಸತ್ಯ ಮಾತಾಡಿ, ಸತ್ಯ ಮಾತಾಡಿ.
ನೀವು ಈ ರೌಡಿಸಮ್ಮು, ಕೊಲೆ ಮಾಡ್ತೀನಿ ರೌಡಿಸಮ್ ಅನ್ನೋದನ್ನ ಬಿಟ್ಬಿಟ್ರಿ. ಈ ರೌಡಿಸಮ್ ಬೇಡ ನನ್ನ ಹತ್ರ, ಈ ರೌಡಿಸಮ್ ಬೇಡ, ಈ ಈ ರೌಡಿಸಮ್ ಬೇಡ ನನ್ನ ಹತ್ರ ಹೇಳ್ತಾ ಇದ್ದೀನಿ.
ನಿಮಗೆ ನಿಮಗೆ ಬೇಕಿದ್ರೆ ಬಂದು ವಿಚಾರಿಸಿ. ರೌಡಿ ರಮರ್ ಶಾಸ್ತ್ರವ ಯಾವ ಬೋಳಿ ಹತ್ರ ಬರ್ತಲ್ಲ, ಗೊತ್ತಾಯ್ತಾ?
ಈ ರೌಡಿ ಹುಡ್ಕೊಂಬರ್ತೀನಿ, ಹೊಡಿತೀನಿ, ಈ ರೌಡಿಸಮ್ ಬೇಡ. ನೀವು ನಿಮ್ಮ ನೀವೇನಾದರೂ ಹೊಡೆಯೋಕೆ ಬಂದರೆ ಹತ್ತು ಜನ ನಮ್ಮಿಂದನೂ ಇದೆ ಇರ್ತಾರೆ.
ನೆನಪಿಟ್ಕೊಳ್ಬೇಕು. ನನ್ನ ಹತ್ರ ನಡೀತದೆ ಸತ್ಯ ಸತ್ಯ ಸತ್ಯ.
ಸತ್ಯ ಹೇಳ್ತಾರೆ. ನಾವೇನು ತಪ್ಪಾಗಿದೆ, ಏನಾಗಿದೆ ಅದನ್ನು ಮಾತ್ರ, ಏನು ತಪ್ಪಾಗಿದೆ ಅದನ್ನು ಮಾತ್ರ ಹೇಳ್ರಿ.
ರೌಡಿ ನಂಬರ್ ನಿಮಗೆ ತಾಕತ್ತಿದ್ರೆ ಬಾ ಮಾರಾಯ.
ಈ ರೌಡಿಸಮ್ ಬೇಡ.
ಯಾರೆಲ್ಲ ನಿನ್ನ ಅಪ್ಪ ಬಿಡ್ತಾರೆ ಕರ್ಕೊಂಡು ಬಾ ಧರ್ಮಸ್ಥಳ.
ಏನು ತಪ್ಪಾಗಿದೆ ಅದನ್ನು ಮಾತ್ರ ಹೇಳಿ. ಈ ರೌಡಿಸಮ್ ಬೇಡ, ರೌಡಿಸಮ್ ಬೇಡ, ದಾದಾಗಿರಿ ಬೇಡ, ಗೂಂಡಾಗಿರಿ ಬೇಡ.
ತಪ್ಪಾದ ಬಗ್ಗೆ ನೀನು ಮಾತಾಡಬೇಡ, ಮಾತಾಡಬೇಡ, ಗೊತ್ತಾಯ್ತಾ? ನನ್ನ ಕುಟುಂಬ ಗೂಂಡಾಗಿ ಕುಟುಂಬ ಯಾವರ ಕೇಳಲಿಕ್ಕೆ ಮಾರಾಯ ದೇವರ್ಸಿಗೆ.
ತಪ್ಪೇನಾಗಿದೆ ತಪ್ಪೇನಾಗಿದೆ ಅದನ್ನು ಮಾತ್ರ ಹೇಳಿ. ಹ್ಞೂ
wrightnews wrightnews ಯಾವ್ದು ನನ್ನ ಸಾಕ wrightnews ನೀವು ಹಾಕುದಲ್ಲ, ಇದನ್ನು ಇದನ್ನು ಹಾಕಿ. ಈಗ ನಾನು ಮಾತಾಡಿದೆಲ್ಲ ಫೋನಲ್ಲಿ ನಿಮಗೆ ನಾನು ಗೌರವ ಕೊಡ್ತೇನೆ, ಮೊನ್ನೆ ಮಾತ್ರ ನನಗೆ ಯಾಕೆ
ಆಯಿತು, ಹಾಕ್ತೀನಿ, ಇದನ್ನೇ ಹಾಕ್ತೀನಿ. ಆಯಿತು, ನೀವು ಮಾತಾಡಿದ್ದು ಹಾಕ್ತೀನಿ, ಆಯಿತು.
ಹಲೋ,
wrightnews ಸರ್?
ಹೌದು ಹೇಳಿ. ಓಕೆ, ಹೌದು, ಯಾರು ಮಾತಾಡೋದು?
ಯಾರು ಮಾತಾಡಿ ನಿಮ್ಮ ನಿಮ್ಮ ಫಸ್ಟಿಗೆ ನಿಮ್ಮ ಹೆಸರು ಹೇಳಿ, ನಿಮ್ಮ ಅಡ್ರೆಸ್ ಕಳಿಸಿ ಫಸ್ಟಿಗೆ, ಮತ್ತೆ ಮಾತಾಡ್ತೇವೆ.
ಹೇಳ್ರಿ. ಈ ಈ ದಾದಾಗಿರಿ ಎಲ್ಲ ಬೇಡ, ಸರಿಯಾಗಿ ಹೇಳಿ ಮಾತಾಡಿ.
ದಾದಾಗಿರಿ ನಮ್ಮ ನಮ್ಮ ಹತ್ರ ನಡೆಯುವುದಿಲ್ಲ, ಗೊತ್ತಾಯ್ತಾ?
ನಮ್ಮ ಹತ್ರನೂ ದಾದಾಗಿರಿ ನಡೆಯಲ್ಲ, ಹೇಳಿ.
ಕ್ಷೇತ್ರದ ಬಗ್ಗೆ ಕ್ಷೇತ್ರದ ಬಗ್ಗೆ ಅವಹೇಳನ ಮಾಡಿದರೆ ಯಾರನ್ನು ಬಿಡುವ ಪರಿಸ್ಥಿತಿಯಲ್ಲಿ ನಾವಿಲ್ಲ, ಅರ್ಥ ಮಾಡಿಕೊಳ್ಳಬೇಕು.
ಹಾಂ,
ನಾನು ನಿಮಗೆ ನಿಮ್ಮ ವಾಟ್ಸಾಪಿಗೆ ಒಂದು ಕ್ಲಿಪ್ಪಿಂಗ್ ಕಳಿಸಿದ್ದೇನೆ.
ಕ್ಷೇತ್ರ ಯಾವ ಕ್ಷೇತ್ರದ ಬಗ್ಗೆ ಅವಹೇಳನಕಾರಿ ಮಾತಾಡಿದ್ದೀವಿ? ಹಾಂ
ನಿಮ್ಮ ವಾಟ್ಸಾಪಿಗೆ ನಿಮ್ಮ ಒಂದು ಧರ್ಮ ಧರ್ಮಸ್ಥಳದ ಕಥೆಯನ್ನು ನಿಮ್ಮ ಒಂದು ಕ್ಲಿಪ್ಪಿಂಗ್ ಕಳಿಸಿದ್ದೇನೆ.
ಹಾಂ ಹಾಂ
ಅರ್ಥ ಆಯ್ತಲ್ಲ? ಅದನ್ನು ಕರೆಕ್ಟ್ ನೋಡಿಕೊಂಡು ಆಲೋಚನೆ ಮಾಡಿ ನಮ್ಮ ಕುಡ್ಲ ಚಾನಲ್, ಗೊತ್ತಾಯ್ತಾ?
ಹಾಂ ಹಾಂ.
ಅವರು ಹಾಗೆ ಕಳಿಸುದಿಲ್ಲ, ಗೊತ್ತಾಯ್ತಾ? ಅವ್ರು ಕರೆಕ್ಟಾಗಿ ಆಲೋಚನೆ ಮಾಡಿ ಬಿತ್ತರಿಸ್ತಾರೆ.
ಏನಂತ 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 ಕಳಿಸಿದ್ದಾರೆ?
ನಾನು ಹೇಳುದು ಏನು ಗೊತ್ತುಂಟಾ?
ಹ್ಞೂ.
ನೋಡಿ, ನಾನು ನಿಮಗೆ ಗೌರವ ಕೊಟ್ಟಿದ್ದೇನೆ ಮೊನ್ನೆ.
ಓಕೆ, ಏನು ಏನು ಹೇಳಿದ್ರಿ ಹೇಳಿ?
ಹಾಂ, ಗೌರವ ಕೊಟ್ಟು ಮಾತಾಡಬೇಕು.
ನಿಮ್ಗೆ ಸುಮಾರು ಜನ ಕಾಲ್ ಮಾಡ್ತಾ ಇದ್ದಾರೆ, ನೀವೊಬ್ರು ಮಾಡಿರ್ತೀರಿ ಗೊತ್ತಿಲ್ಲ.
ಯಾರೋ ಸುಳ್ಳು ಹಲೋ ಹೇಳುವಂಥದ್ದನ್ನು ಕೇಳಿ ಮತ್ತೆ ನೀವು ಉತ್ತರ ಕೊಡಿ.
ಹಾಂ. ಹ್ಞೂ, ಹೇಳಿ.
ನೋಡಿ, ಯಾರು ಹಣ ಕೊಟ್ಟುದಿಲ್ವಾ, ಅದು ಕಟ್ಟದಿದ್ರೆ ಅವರ ಹಣೆ ಬರ ಇನ್ನು ವಿಷಯ.
ಹ್ಞೂ. ಹಾಂ.
ಹಾಗೆಂತ ಹಾಗೆಂತ ಒಂಬತ್ತು ಜನರ ಸೈನ್ ತಗೊಳ್ಳೋದು,
ಹ್ಞೂ ಹ್ಞೂ ಹ್ಞೂ.
ಒಂಬತ್ತು ಜನರ ಸೈನ್ ತಗೊಂಡೇ ಹಣ ತಗೊಳ್ಳೋದು, ಹಣ ತಗೊಳ್ಳೋದು ಅವ, ಗೊತ್ತಾಯ್ತಾ?
ಓಕೆ. ಹಾಂ.
ಒಬ್ಬ ಹತ್ತು ಜನ ಹತ್ರ ಹಣ ತಕೊಂಡು ಸಾಲ ಮಾಡಿಕೊಂಡ್ರೆ ಅದು ನಾವು ಹೊಣೆ, ಧರ್ಮಸ್ಥಳ ಸಂಘ ಹೊಣೆ ಅಲ್ಲ ಅದು.
ಹ್ಞೂ
ಅರ್ಥ ಆಯ್ತಲ್ಲ? ಫಸ್ಟಿಗೆ ಆಲೋಚನೆ ಮಾಡಿ ವಾರಕ್ಕೊಮ್ಮೆ ಇದು ಎಂಥದ್ದು ಒಂದು ಇದಿದೆ, ಎಂಥದ್ದು ಅವರದ್ದೊಂದು ಮೀಟಿಂಗ್ ಇದೆ.
ಹ್ಞೂ. ಹಾಂ, ಗ್ರೂಪ್ ಮೀಟಿಂಗು.
ಆ ಮೀಟಿಂಗಲ್ಲಿ ಆಲೋಚನೆ ಮಾಡಿ ಅವರು ಹಣ ತಗೊಳ್ಳೋದು, ಸುಮ್ಮನೆ ತಗೊಳ್ಳೋದಲ್ಲ.
ಹ್ಞೂ ಹ್ಞೂ ಹ್ಞೂ. ಆಯಿತು.
ನೀವು ಸುಮ್ಮನೆ ಅಪಪ್ರಚಾರ ಮಾಡಬೇಡಿ. ಮತ್ತೊಂದು ವಿಷಯ, ನೀವು ಹೆಡ್ಡಿಂಗ್ ಎಲ್ಲ ಭಯಂಕರ ಬರೀತಾ ಇದ್ದೀರಿ ತುಂಬ.
ಹ್ಞೂ.
ನಮ್ ನೋಡಿ, ಫಸ್ಟ್ ಸ್ಟಾರ್ಟಿಂಗ್ ನಿಮ್ಮ ಮೇಲೆ ತುಂಬ ವಿಶ್ವಾಸ ಇತ್ತು.
ಓಕೆ.
ಅದನ್ನು ನೀವು ನಿಮ್ಮ ಚಾನಲ್ ನೀವು ಕಳ್ಕೊಳ್ತಿದ್ದೀರಿ, ಅದನ್ನು ಕಳ್ಕೊಳ್ಳೋದು ಬೇಡ. ಯಾಕೆಂತ ಹೇಳಿದ್ರೆ,
ಇಲ್ಲ ಯಜಮಾನ್ರೆ, ಹಾಗೆಲ್ಲ ನೀವು ಮಾತಾಡೋಕೆ ಹೋಗಬೇಡಿ.
ಇಲ್ಲ ಇಲ್ಲ ಇಲ್ಲ, ನಾನು ನಾನು ನೋಡ್ತಾ ಬೇಡ, ನೀವು ಅದೆಲ್ಲ ಬೇಡ, ನನಗೆಲ್ಲ ನೋಡಿ ನಿಮ್ಮ ಹೆಡ್ಡಿಂಗ್ ನೋಡ್ತಾ ಇದ್ದೇನೆ.
ಏನು ಏನು ಗೊತ್ತು? ಹಾಂ. ಹ್ಞೂ
ನಿಮ್ಮ ಹೆಡ್ಡಿಂಗ್ ಉಂಟಲ್ಲ, ನೀವು ಹಾಕುವಂಥದ್ದು ಕೆಲವೆಲ್ಲ ಅಧಿಕ ಪ್ರಸಂಗ ಭಯಂಕರ ಆಗ್ತಾ ಉಂಟು.
ಹ್ಞೂ ಹ್ಞೂ.
ನಿಮಗೆ ನಾನು ಒಳ್ಳೆಯದರಲ್ಲಿ ಹೇಳುದು, ನಿಮಗೆ ನಾನು ಗೌರವ ಕೊಡ್ತೇನೆ.
ಹೌದು, ನಾವು ಗೌರವ ಕೊಡ್ತಾ ಇದೀವಲ್ವಾ?
ಹಾಂ, ಒಂದು ಒಂದು ನಿಮಿಷ ನೀವು ಜಾಗ್ರತೆ ಮಾಡಿ ಹಾಕಬೇಕು, ಅದಕ್ಕೆ ನಿಮಗೆ ನಾನು ಕಾಲ್ ಮಾಡಿದ್ದೀನಿ.
ಪಬ್ಲಿಕ್ಕು ಮಾತಾಡಿರೋದನ್ನ ಪಬ್ಲಿಕ್ ಮಾತಾಡಿರೋದನ್ನ ಹಾಕಬಾರ್ದಾ? ಪಬ್ಲಿಕ್ ಅವ್ರವ್ರ ಸಮಸ್ಯೆನ ಹೇಳ್ಕೊಳ್ಳೋದನ್ನ ಹಾಕ್ಬಾರ್ದಾ?
ಪಬ್ಲಿಕ್ ಅಂತ ಸಾಕಲ್ಲಿ ಸೋಡಾ ಅವರು ಮಹಾಮರ್ಮಗಳು, ಸೋಡಾ ಮಕ್ಕಳವರು.
ಅಲ್ಲಲ್ಲ, ಪಬ್ಲಿಕ್ ಮಾತಾಡೋದನ್ನ ನಾವು ಹಾಕ್ಬಾರ್ದಾ?
ಅವರು ಒಂದರ ಧರ್ಮಸ್ಥಳ ಸಂಘದಲ್ಲಿ ಒಂದೊಂದು ಹಣ ತಗೊಳ್ಳೋದಲ್ಲ, ಸರಿ ಅರ್ಥ ಮಾಡಿಕೊಳ್ಬೇಕಿಲ್ಲಿ.
ಅಲ್ಲ, ಗೊತ್ತಾಯ್ತು, ಪಬ್ಲಿಕ್ ಅವ್ರ ಸಮಸ್ಯೆ ಅನುಭವಿಸ್ತಾ ಇರೋದು ನಾನು ಹಾಕ್ಬಾರ್ದಾ?
ಹಲೋ ನೋಡಿ, ಅಲ್ಲಿ ಮೋಸ ಮಾಡಿದ್ದು ಮೈಕ್ರೋ ಫೈನಾನ್ಸ್, ಗೊತ್ತಾಯ್ತಾ?
ಎಲ್ಲಿ?
ಯಾರ್ಯಾರೋ ಮಾಡಿದ ಸಾಲವನ್ನು ಧರ್ಮಸ್ಥಳ ಕಟ್ಟೋದು ಬೇಡ.
ಇಲ್ಲ, ಹಂಗಿಲ್ಲ. ಮೈಕ್ರೋ ಫೈನಾನ್ಸ್ ಅವ್ರು ಅಂದರೆ ಮೈಕ್ರೋ ಫೈನಾನ್ಸ್ ಅವ್ರು ಅಂತಾನೆ ಹಾಕ್ತೀವಿ.
ಫಸ್ಟಿಗೆ ಮೊದಲು ನೀವು ಏನು ಕೇಳಬೇಕು? ಇಲ್ಲಿ ಹೇಳುದು ಕೇಳ್ರಿ, ನೀವು ಹಾಕುದ್ರೆ ನನಗೆ ಗೊತ್ತಲ್ಲ, ಒಳ್ಳೆದನ್ನ ಹಾಕುದಿಲ್ಲ, ಕೆಟ್ಟದನ್ನ ಹಾಕ್ತಿದ್ರಿ ನೀವು.
ನೀವು ಒಳ್ಳೇದು ಕಳಿಸಿದ್ರೆ ನಾನು ಹಾಕ್ತೀನಿ ಅಲ್ವಾ?
ನಾನು ಅಬ್ಸರ್ವ್ ಇಲ್ಲ, ನಿಮ್ಮ ರೈಟ್ ನ್ಯೂಸ್ ನಾನು ನೋಡ್ತಾ ಇದ್ದೇನೆ, ಅಬ್ಸರ್ವ್ ಮಾಡ್ತಾ ಇದ್ದೇನೆ.
ನೀವು ಒಳ್ಳೇದು ಕಳಿಸಿದ್ರೆ ನಾನು ಹಾಕ್ತೀನಿ ಅಂತ ಹೇಳೋದಲ್ವಾ?
ನೀವು ಒಟ್ಟಾರೆ ಹೆಚ್ಚು ಒತ್ತಾಸೆ ಹಾಕಬೇಡಿ, ಒಟ್ಟಾರೆ ಹಾಕಬೇಡಿ.
ಮಾಡಿ. ಲಕ್ಷಾಂತರ ಜನ ನೋಡ್ತಾ ಇದ್ದಾರೆ, ಅಬ್ಸರ್ವ್ ಮಾಡ್ತಾ ಇದ್ದಾರೆ.
ನೋಡಿ, ನಿಮಗೊಂದು ಮರ್ಯಾದೆ ಉಂಟು, ಪತ್ರ ಮಾಡ್ತಾರ ನೀವು.
ಏನು?
ನಿಮಗೆ ಗೌರವ ಕೊಡ್ತಾ ಇದ್ದೇನೆ, ಜಾಗ್ರತೆ ಮಾಡಿ, ಜಾಗ್ರತೆ ಮಾಡಿ, ಜಾಗ್ರತೆ ಮಾಡಿ.
ನಾವು ನಾನು ಅಷ್ಟೇ, ನೀವು ಹೇಳಿ ಆಯಿತು, ಗೌರವ ನಾನು ಕೊಡ್ತಾ ಇದ್ದೀನಿ ನಿಮಗೆ.
ಯಾಕೆ ಗೊತ್ತುಂಟಾ? ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿದ್ರೆ ನಾನು ಬಿಡುದಿಲ್ಲ, ಗೊತ್ತಾಯ್ತಾ?
ನಾವು ಅಲ್ಲ, ಏನು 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 ಸಾಯಿಸ್ಬಿಡ್ತೀರಾ?
ಹಾ, ಸುಮ್ಮನೆ ಹೇಳ ನೋಡಿ, ಅವ ತಕ್ಕೊಂಡವ ಒಂದು ನಿಮಿಷ, ಒಂದು ನಿಮಿಷ.
ಏನು ಕೊಲೆ ಮಾಡ್ತಿದ್ದೀರಾ? ಮರ್ಡ್ರ್ ಮಾಡ್ತಾ ಇದ್ದೀರಾ ನೀವು?
ಹಲೋ, ಹೇಳುವಂಥದ್ದನ್ನು ಕೇಳ್ತೀರಾ?
ಮರ್ಡ್ರ್ ಮಾಡಕ್ಕೆ ಬಂದಿದ್ದೀರಾ?
ಇಲ್ಲಿ ಹೇಳುವಂಥದ್ದನ್ನು ಕೇಳಿ ಬಂದ.
ಅಲ್ಲ, ನೀವೇನು ಹೊಡೆದಾಕ್ಬಿಡ್ತೀರಾ ನೀವು? ಏನು ಸುಮ್ಮನೆ ಬಿಡಲ್ಲ ಸುಮ್ಮನೆ ಬಿಡಲ್ಲ ಅಂದರೆ ಏನು?
ಹಲೋ, ನಾನು
ದಿನಕ್ಕೊಬ್ಬೊಬ್ಬರು ಫೋನ್ ಮಾಡಿ ಫೋನ್ ಮಾಡಿ ನಂಗೆ ಧಮಕಿ ಹಾಕ್ತಿರಲ್ಲ ಯಾಕೆ?
ನಾನು ಹೇಳುವಂಥದ್ದನ್ನು ಕೇಳ್ತೀರಾ? ಈಗ ಸಾಲ ತಕೊಂಡವರು, ಹಲೋ,
ನಾನು ಹೇಳೋದನ್ನು ಕೂಡ ಕೇಳಿ. ಪಬ್ಲಿಕ್ ಅವರ ಸಮಸ್ಯೆ ಅನುಭವಿಸೋ ನಾನು ಹಾಕ್ಬಾರ್ದಾ?
ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ನಾನು ಹೇಳ್ತೇನೆ ಉತ್ತರ.
ಅಲ್ಲಿ ಅಷ್ಟು ಜನ ಅಷ್ಟು ಜನ ಈಗ ಅವ್ರು ಏನು ಕೇಳ್ತಾ ಇರೋದು ಹೇಳಿ?
ಅದೇ ಅಷ್ಟು ಜನವನ್ನು ಅಷ್ಟು ಜನವನ್ನು ನಿಮಗೆ ಫೋನ್ ಮಾಡಿದ್ರಲ್ಲ, ನಿಮಗೆ ತಾಕತ್ತಿದ್ರೆ ನಿಮಗೆ ತಾಕತ್ತಿದ್ರೆ ಅಷ್ಟು ಜನ ಆ ಬೋಳಿ ಮಕ್ಕಳು ಹೇಳಿದಾರಲ್ಲ, ಸುಳ್ಳು ಮಕ್ಕಳು ಅವರು, ಬ್ಯಾವರ್ಸ್ಗಳು, ನಾಮರ್ದಗಳು, ಅವರನ್ನು ಎಲ್ಲರೂ ಕರ್ಕೊಂಡು ಹೋಗ್ಬೇಕು.
ಹಾಂ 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 ಹ್ಞೂ ಹ್ಞೂ
ಅವರಿಗೆ ಕರೆಕ್ಟ್ ನ್ಯೂಸ್ ಕೊಡ್ತೇನೆ ನಾನು. ಅವ್ರು ಏನಾರ ಮೋಸ ಮಾಡಿದ್ರೆ ನಮಗೆ ಗೊತ್ತದು.
ಹ್ಞೂ ಹ್ಞೂ
ಯಾವ ಹೇಳಿದ ಬ್ಯಾವರ್ಸಿದ್ದಲ್ಲಿ ಅದ ಆ ಮಾತನ್ನು ಕೇಳಬೇಡಿ ನೀವು. ನಿಮಗೊಂದು ಮರ್ಯಾದೆ ಉಂಟು ರೈಟ್ ನ್ಯೂಸ್ಗೆ, ಗೊತ್ತಾಯ್ತಾ? ಒಂದು ಒಳ್ಳೆ ರೀತಿಯಲ್ಲಿ ಹೋಗಿ ನೀವು.
ಅಲ್ಲ, ನೀವೇನು ಹೇಳಕ್ಕೆ ಹೊರಟಿದ್ದೀರಾ ಅದನ್ನು ಹೇಳಿ.
ಕ್ಷೇತ್ರದ ಬಗ್ಗೆ ನೀವು ಬೈಲ್ ಹಾಕಿದ್ರಿ, ನಾನು ನೋಡಿ ಈಗ ಗೌರವ ಕೊಟ್ಟಿದ್ದೇನೆ, ಮತ್ತೆ ಕೆಟ್ಟ ಕೆಟ್ಟ ಸನ್ನೆ ಕಲಿಸ್ಬೇಕಾಗ್ತದೆ ಬೇರೆ.
ನೀವು ಏನು ಹೇಳಕ್ಕೆ ಹೊರಟಿದ್ದೀರಾ ನೋಡಿ. ಕ್ಷೇತ್ರದ ಬಗ್ಗೆ ಎಲ್ಲೋ ಎಲ್ಲೂ ನ ಕ್ಷೇ ನೋಡಿ, ಕ್ಷೇತ್ರದ ಬಗ್ಗೆ ನಾನು ಎಲ್ಲೂ ತಪ್ಪಾಗಿ ಮಾತಾಡಿಲ್ಲ, ಮಾತಾಡಲ್ಲ.
ಹಾ, ನಿಮಗೆ ನಾನು ಧಮಕಿ ಹಾಕುದಲ್ಲ, ದೇವರಿಗೆ ಸರಿಯಾಗಿ ಹೋಗಿ, ದೇವರಿಗೆ ಸರಿಯಾಗಿ ಹೋಗಿ.
ಕ್ಷೇ ಕ್ಷೇತ್ರದಾಗೆ ಕ್ಷೇತ್ರದ ಬಗ್ಗೆ ನಾನೆಲ್ಲೂ ತಪ್ಪಾಗಿ ಮಾತಾಡಿಲ್ಲ, ಮಾತಾಡೋದು ಇಲ್ಲ.
ಹಾ ಹೌದು.
ಆದರೆ ಧರ್ಮಸ್ಥಳ ಕ್ಷೇತ್ರದ ಹಾಂ ಹಾಂ
ಮತ್ತೆ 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 ನೋಡಿ, ಹಲೋ, ನಾನು ಬೆಳ್ತಂಗಡಿ ಹೇಳಿದ್ದೇನೆ, ನಾನು ನಿಮಗೆ ನೆನಪುಂಟಾ?
ಬೆಳ್ತಂಗಡಿ
ಹಾಂ, ನೀವು ನನಗೆ ಕಾಲ್ ಮಾಡಿದ್ದು, ನಾನು ಬೆಳ್ತಂಗಡಿಯವ, ಗೊತ್ತಾಯ್ತಾ? ನೀವು
ರೀ, ನಿಮ್ಮ ಅಡ್ರೆಸ್ಸು ಕಳಿಸಿ, ನನ್ನ ಅಡ್ರೆಸ್ಸು ಕಳಿಸ್ತೀನಿ.
ನಿಮ್ಮ ಹೆಸರು ಮತ್ತು ನಿಮ್ಮ ಊರು ನಿಮಗೆ ಗೊತ್ತಾಗ್ತದೆ.
ಇಲ್ಲ ನಿಮ್ಮ ಅಡ್ರೆಸ್ ಇರೋ ಕಡೆ ನಾನೇ ಬರ್ತೀನಿ, ತೊಂದರೆ ಇಲ್ಲ.
ಅದು ಅದಕ್ಕೆ ಬರ್ತದೆ.
ನಿಮ್ಮ ಅಡ್ರೆಸ್ಗೆ ನಾನು ಬರ್ತೀನಿ, ನಿಮ್ಮ ಅಡ್ರೆಸ್ಗೆ ನಾನೇ ಬರ್ತೀನಿ ರೀ.
ಬೇಡ ಬೇಡ, ನಿಮ್ಮ
ಹೇಳಿ, ನಿಮ್ಮ ನಿಮ್ಮ ಅಡ್ರೆಸ್ ನಾನೇ ಬರ್ತೀನಿ.
ನೀವು ಬರೋದಿಲ್ಲ, ನಿಮಗೆ ಗೊತ್ತುಂಟು ಎಲ್ಲ ನೋಡಿ.
ಯಾಕೆ ಪಾಪ ಹುಡ್ಕೊಂಬರ್ತೀರ ನೀವು ಅಲ್ಲಿಗೆ?
ನಾಲ್ಕು ಗೋಡೆ ನಾಲ್ಕು ಗೋಡೆ ಒಳಗೆ ಕೂತು ಮಾತಾಡೋದಲ್ಲ, ಗೊತ್ತಾಯ್ತಾ?
ಅಲ್ಲ, ಬೀದಿಲಿ ನಡೀತಾ ಇರೋದು ಬೀದಿ ನಡೀತಾ ಇರೋದನ್ನ ಬೀದಿಗೆ ಹರಡ್ತಾ ಇದ್ದೀನಿ ನೋಡ್ರಿ.
ಒಟ್ಟಾರೆ ಮಾತಾಡೋದಲ್ಲ. ಅದು ಅದು ಒಂದು ನಿಮಿಷ, ಒಂದು ನಿಮಿಷ, ಇನ್ನೊಂದು ಇನ್ನೊಂದು ಇನ್ನೊಂದಿದೆ ಇನ್ನೊಂದಿದೆ ನಾನು ಹೇಳ್ತೇನೆ ಹೇಳ್ತೇನೆ.
ನಿಮ್ಮ ನೋಡ್ರಿ, ಆಯಿತು,
ಧರ್ಮಸ್ಥಳ ಸಂಘ ಧರ್ಮಸ್ಥಳ ಸಂಘಕ್ಕೆ ಹೇಳ್ತೀನಲ್ಲ ನೀವು, ಒಂಬತ್ತು ಜನರ ಸೈನ್ ಹಾಕಿ ಆಲೋಚನೆ ಮಾಡಿಯೇ ಕೊಡುವಂಥದ್ದು, ಗೊತ್ತಾಯ್ತಾ?
ಹಾಂ ಆಯಿತು, ಆಲೋಚನೆ ಮಾಡಿ ಕೊಡ್ತಾರೆ ಅಲ್ವಾ?
ಒಟ್ಟಾರೆ ಕೊಡುವುದಲ್ಲ, ಒಟ್ಟಾರೆ ಮಾತಾಡುವುದಲ್ಲ.
ಕೊಡ್ತಾರೆ ತಾನೇ?
ಅವತ್ತು ಫಸ್ಟ್ ಅದಕ್ಕೆ ವಾರಕ್ಕೆ ವಾರಕ್ಕೆ ಯಾಕೆ ಕಟ್ಟಬೇಕು ಅಂದ್ರೆ, ವಾರಕ್ಕೊಮ್ಮೆ ಮೀಟಿಂಗ್.
ಆಯಿತು, ಕೊಟ್ಟ ಮೇಲೆ ನೀವು ಏನು ಮಾಡಬೇಕು? ಕೊಟ್ಟ ಮೇಲೆ ಏನು ಮಾಡಬೇಕು? ಒಂದು ವಾರ ಮಿಸ್ ಆದರೆ ಸಾಕು, ಹೋಗಿ ಮನೆ ಮುಂದೆ ಹೋಗಿ ಧಮಕಿ ಹಾಕೋದು, ಮನೆ ಮುಂದೆ ಹಿಂಸೆ ಕೊಡೋದು ಮಾಡ್ತಿರಲ್ಲ.
ನೀವು ಸುಮ್ಮನೆ ಕೂತ್ಕೊಳ್ತೀರಾ ಮಾತಾಡ
ನಿಮ್ಗೆ ಯಾವ ಹೇಳಿದ್ದು, ಯಾರು ಹೇಳಿದ್ದು?
ನಿಂತು ದೇವರ ಮಂಜುನಾಥ ಆಗುದಿಲ್ಲ, ಇದು ಸತ್ಯ, ನನ್ನ ತಲೆ ಮುಟ್ಟಿ ಹೇಳ್ತೇನೆ ನಾನು.
ಧರ್ಮಸ್ಥಳದ ಮಂಜುನಾಥ ಒಪ್ಪದಾನ ಇದನ್ನ? ಏನು ಕೇಳ್ತಾ ಇರೋದು?
ನಾನು ಸಂಘದಲ್ಲಿದ್ದೇನೆ, ನನ್ನ ಫ್ಯಾಮಿಲಿ ಸಂಘದಲ್ಲಿದ್ದೇನೆ.
ನಾನು ಕೇಳ್ತಾ ಇರೋದು ಇಷ್ಟೇ.
ನೋಡಿ, ವಾರದಲ್ಲಿ ಕಟ್ಟುವಂಥದ್ದನ್ನು ಕರೆಕ್ಟ್ ಮರ್ಯಾದೆಯಲ್ಲಿ ಕಟ್ಟಬೇಕು. ಈಗ ವಾರಕ್ಕೊಮ್ಮೆ ಮೀಟಿಂಗ್ ಇದೆ, ಗೊತ್ತಾಯ್ತಾ?
ಆಯಿತು, ಒಂದು ವಾರ ಮಿಸ್ ಆಯಿತು, ಏನು ಮಾಡಬೇಕು?
ಇಲ್ಲ,
ಒಂದು ವಾರ ಮಿಸ್ ಆಯಿತು, ದುಡ್ಡು ಇರಲಿಲ್ಲ.
ನೀವು ಹಾಗೆ ಮಾತಾಡಿದ್ರೆ ಆಗುದಿಲ್ಲ, ಗೊತ್ತಾಯ್ತಾ? ನೀವು ನಿಮ್ಮ ರೈಟ್ ಸ್ವಲ್ಪ ಮರ್ಯಾದೆ ತಗೊಳ್ತಾರೆ, ತಗೊಳ್ಳಿ.
ಒಂದು ವಾರ ಮಿಸ್ ಆಯಿತು, ದುಡ್ಡಿರಲಿಲ್ಲ, ಏನು ಮಾಡಬೇಕು? ಅಲ್ಲ, ಒಂದು ವಾರ ದುಡ್ಡಿರಲಿಲ್ಲ, ಮಿಸ್ ಆಯಿತು, ಅವ್ರು ಏನು ಮಾಡಬೇಕು?
ಸುಮ್ಮನೆ ಅವರಿಂದ ಇವರಿಂದ ಅವರು ಅವರು ಹಣ ತಗೊಂಡು ದುರುಪಯೋಗ ಮಾಡಿಕೊಳ್ತಾರೆ, ಅದು ಗೊತ್ತಾಯ್ತು ನಿಮಗೆ.
ಒಂದು ವಾರ ದುಡ್ಡ ದುಡ್ಡಿಲ್ಲ, ಮಿಸ್ ಆಯಿತು, ಏನು ಮಾಡಬೇಕು? ಪ್ರತಿ ವಾರ ಕಟ್ಟಲೇಬೇಕಾ? ಒಂದು ವಾರ ದುಡ್ಡಿಲ್ಲ, ಮಿಸ್ ಆಯಿತು, ಏನು ಮಾಡಬೇಕು ಅವರು?
ಅದು ನೀವು ಆಗ್ಲಿಕ್ಕಿಲ್ಲ ಅದು. ಮತ್ತೆ ಯಾಕೆ ಮತ್ತೆ ಮೀಟಿಂಗ್ ಆಗೋದು ಯಾಕೆ ವಾರಕ್ಕೊಮ್ಮೆ?
ಏನು ಮೀಟಿಂಗು?
ವಾರಕ್ಕೊಮ್ಮೆ ಮೀಟಿಂಗ್ ಆಗೋದು ಯಾಕೆ ಗೊತ್ತುಂಟಾ?
ಹಾಗಾದ್ರೆ ಮೀಟಿಂಗ್ನಲ್ಲಿ
ಫಸ್ಟ್ ಇಲ್ಲಿ ಕೇಳಿ, ಹಣ ಕೊಡುವಾಗ ವಾರಕ್ಕೊಮ್ಮೆ, ಅಲೋ, ವಾರಕ್ಕೊಮ್ಮೆ ಅವ ಕಟ್ಟಲೇಬೇಕದು, ಅರ್ಥ ಆಯ್ತಾ?
ಬರೀ ನೀವೇ ಕೇಳಿ ಹೇಳ್ಕೊಂಡು ಹೋಗಿ. ಆಯ್ತು ರೀ, ಆಯಿತು. ಕಟ್ಟಲಿಲ್ಲ ಅಂದರೆ ಕಟ್ಟಲಿಲ್ಲ ಅಂದರೆ ಏನು?
ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ನೀವು ಒಟ್ಟಾರೆ ಮಾತಾಡಿದರೆ ಮತ್ತೆ ನೀವು ನನಗೆ ನೀವು ಕರೆಕ್ಟಾಗಿ ನನಗೆ ನಿಮ್ಮ ನಿಮ್ಮ ವಾಟ್ಸಪ್ಗೆ ನಾನು ಕೆಲವೆಲ್ಲ ನಾನು ಕಳಿಸ್ತೇನೆ, ನನಗೆ ನಿಮ್ಮ ಅಡ್ರೆಸ್ ನಿಮಗೆ ವಾಟ್ಸಪ್ಗೆ ಕಳಿಸಿ.
ಕಟ್ಟಲಿಲ್ಲ ಅಂದರೆ ನೀವು ಮನೆ ಹತ್ರ ಹೋಗ್ಬಿಟ್ಟು ಮರ್ಯಾದೆ ತೆಗಿ ಅಂತ ಹೇಳ್ತಾರಾ? ಹಾಂ, ಕಳಿಸಿ. ಹಾಗೆ ನಿಮ್ಮ ಅಡ್ರೆಸ್ಸು ಕಳಿಸಿ, ನಿಮ್ಮ ಇರೋ ಜಾಗಕ್ಕೆ ನಾನು ಕೂಡ ಬರ್ತೀನಿ.
ಅದು ನಾನು ಫಸ್ಟಿಗೆ ಕಳಿಸಿ, ಆಮೇಲೆ ನಿಮಗೆ ನಾನು ಕಳಿಸ್ತೇನೆ ಅಡ್ರೆಸ್.
ನಿಮ್ಮ ಜಾಗಕ್ಕೆ, ಇರೋ ಜಾಗಕ್ಕೆ ನಾನೇ ಬರ್ತೀನಿ.
ನೋಡಿ, ಮಾತಾಡುವಾಗ ಜಾಗ್ರತೆ ಮಾಡಿ. ನಿಮಗೆ ನಾನು ಗೌರವ ಕೊಡ್ತೇನೆ, ಪತ್ರಕರ್ತರು ರೈಟ್ ನ್ಯೂಸ್ ನಿಮಗೆ ಕೆಲವು ಸರಿ ಮಾಡಿ, ಕೆಲವು ಸರಿ ನೀವು ಬದಲೇ ಮಾಡುವಾಗ ಜಾಗ್ರತೆ ಮಾಡಿ.
ನೀನು ಇರೋ ಜಾಗಕ್ಕೆ ನಾನು ಬರ್ತೀನಿ. ನೀವು ಯಾರು ಅಂತ ನಾನು ನಾನು ನೋಡಿಲ್ಲ, ನಾನು ಯಾರು ಅಂತ ನೋಡಿದ್ದೀರಾ ನೀವು? ನೀವು ಇರೋ ಜಾಗಕ್ಕೆ ನಾನೇ ಬರ್ತೀನಿ. ಸುಮ್ಮನೆ ತರ್ ತರಲೆ ಥರ ಮಾತಾಡ್ಬಿಟ್ರೆ ದಾದಾಗಿರಿ ಮಾಡ್ತೀರಾ ನೀವು?
ಹಲೋ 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 ಹಲೋ,
ದಾದಾಗಿರಿ ರೀ, ಫೋನು.
ಎಲ್ಲರಿಗೆ ಪುಣ್ಯಾತ್ಮವು ನಿಮಗೆ ನೋಡಿ, ನಿಮಗೂ ಫ್ಯಾಮಿಲಿ ಇದೆ, ನನಗೂ ಫ್ಯಾಮಿಲಿ ಇದೆ, ನಿಮಗೆ ದೇವರು ಚೆನ್ನಾಗಿ ಇಟ್ಟಿರಲಿ.
ನಿಮಗೂ ಚೆನ್ನಾಗಿ ಇಟ್ಟಿರ್ಬೇಕು ಯಜಮಾನ್ರೆ.
ಅನ್ಯಾಯ ಮಾತಾಡಬಾರ್ದು.
ನೀವು ಸುಮ್ಮನೆ ಏನೇನೋ ಕಲ್ಪನೆ ಮಾಡ್ಕೊಂಡು ಮಾತಾಡ್ತೀರಾ.
ಕಲ್ಪನೆ ಮಾಡೋದಲ್ಲ, ನಿಮಗೆ ಕಲ್ಪನೆ ಮಾಡಲಿಕ್ಕೆ ನಿಮಗೆ ಎಷ್ಟು ವರ್ಷ ಆಯ್ತು ನಿಮಗೆ?
ಹಾಗಾದ್ರೆ ಜನ ಪ್ರಾಬ್ಲಮ್ಸಲ್ಲಿ ಇರೋದು ಪ್ರಾಬ್ಲಮ್ ಅಂತ ಹೇಳಿದ್ರೆ ನಿಮ್ ನಿಮ್ಗೆ ಯಾಕೆ ಸಿಟ್ಟು?
ನಿಮ್ಮ ನಿಮ್ಮ ಮೊದಲು ನಿಮ್ಮ ಪ್ರಾಯ ಎಷ್ಟು ಹೇಳಿ ಮೊದಲು, ನಿಮ್ಮ ಪ್ರಾಯ ಎಷ್ಟು ಹೇಳಿ ಮೊದಲು.
ಜನಗಳ ಪ್ರಾಬ್ಲಮ್ ಹೇಳ ಅಲ್ಲ, ನಿನ್ ಕತೆ
ಅದು ಬಿಡಿ, ಜನನ ಪ್ರಾಯ ಹೇಳಲಿಕ್ಕೆ ನೀವು ಯಾರು ಮಾರ, ನಿಮ್ಮ ಪ್ರಾಯ ಎಷ್ಟು ಹೇಳಿದ್ರೆ ಮೊದಲು.
ಏನ್ ಬೇಕ್ರಿ ನಿಮ್ಗೆ? ಇಲ್ಲ ನಿಮ್ಗೆ ಏನ್ರಿ ಬೇಕು ರೀ?
ನಿಮ್ಮ ಪ್ರಾಯ, ನಿಮ್ಮ ನಿಮ್ಮ ಏಜ್ ಎಷ್ಟು ಹೇಳಿ,
ನಿಮ್ಗೆ ಏನ್ರಿ ಬೇಕು? ಹಾಂ, ಒಬ್ಬೊಬ್ರು ಒಬ್ಬೊಬ್ರು ದಿನಕ್ಕೊಬ್ಬೊಬ್ರದ್ದು ಕಾಲ್ ಮಾಡಿ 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 ಬೆದರಿಕೆ ಹಾಕ್ತೀರಾ ನನಗೆ?
ನಿಮ್ಮ ಏಜ್ ಎಷ್ಟು ಹೇಳಿ ಮೊದಲು.
ಏನು ಹೆದರ್ ಬಿಡ್ತೀನಿ ಅನ್ಕೊಂಡಿದ್ದೀರಾ ನೀವು?
ಅಲ್ಲ, ಧಮಕಿ ದೇವರಿಗೆ ಹಾಕಲಿಲ್ಲ, ನಿಮ್ಮ ಏಜ್ ಎಷ್ಟು ಹೇಳಿ ಮೊದಲು.
ಏನು ನೀವು ಕೊಲೆಗಾರನ ಯಾರು ಸಾಕಿರೋದು ನಿಮ್ಮನ್ನ? ಯಾರು ಸಾಕಿರೋದು ನಿಮ್ಮನ್ನ ಈ ಮಟ್ಟಕ್ಕೆ? ಏನು ಮಾತಾಡಬೇಕು ಅದನ್ನ ನೇರವಾಗಿ ಮಾತಾಡಿ.
ಹಲೋ, ಸಾಕಲಿಕ್ಕೆ ನಿಮ್ಮ ಅಪ್ಪ ಸಾಕಲಿಲ್ಲ, ಅಧಿಕ ಪ್ರಸಂಗ ಮಾತಾಡೋದು ಬೇಡ, ಗೊತ್ತಾಯ್ತಾ?
ನಾನು ಅವಲಿಂದ ಕೇಳ್ತಾ ಇದ್ದೀನಿ. ಏನು ಮಾತಾಡಬೇಕು ಅದನ್ನು ಮಾತಾಡಿ.
ನನ್ನ ಹತ್ರ ನಡೆಯಿಲ್ಲ, ಗೊತ್ತಾಯ್ತಾ?
ಏನು ಮಾತಾಡಬೇಕು ಅದನ್ನು ನೇರವಾಗಿ ಮಾತಾಡಿ.
ಹಾಂ, ಹಾಕ್ತಾರೆ, ಜಾಗ್ರತೆ ಮಾಡಿ ಮಾತಾಡಬೇಕು.
ಏನು ಮಾತಾಡಬೇಕು ಜಾಗ್ರತೆಯಿಂದ ಅದನ್ನು ಮಾತಾಡಿ.
ಧರ್ಮಸ್ಥಳದ ಬಗ್ಗೆ ಧರ್ಮಸ್ಥಳದ ಬಗ್ಗೆ ನಿಮಗೆ ಏನು ಗೊತ್ತು?
ಏನು ಮಾತಾಡಬೇಕು ಅದನ್ನ ಮಾತ್ರ ಮಾತಾಡ್ರಿ. ಅಷ್ಟೊತ್ತಿಂದ ಮಾತಾಡ್ತೀರಾ, ಏನು ಹೇಳ್ಬೇಕು ಅನ್ಕೊಂಡಿದ್ದೀರಾ ನೀವು ಅದನ್ನ ಹೇಳಿ.
ಅದೇ ಮಾತು ನಿಮಗೆ ನೀವು ಯಾರು ಕೇಳಲಿಕ್ಕೆ, ನೀವು ಯಾರು ಕೇಳಲಿಕ್ಕೆ? ನೀವೇನು ಸಂಘದಲ್ಲಿದ್ದವರ ಅಲ್ಲ ಬ್ಯಾಂಕಲ್ಲಿದ್ದವರ ಅಲ್ಲ ಡಿಪಾರ್ಟ್ಮೆಂಟಲ್ಲಿದ್ದವರ?
ಓಹೋ, ಸಂಘದಲ್ಲಿರೋ ಬ್ಯಾಂಕ್ನವರು ಡಿಪಾರ್ಟ್ಮೆಂಟ್ ಇರೋರು ಮಾತ್ರ ಕೇಳಬೇಕಾ
ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ನೀವು ಯಾರು ಕೇಳಲಿಕ್ಕೆ? ಮೈಕ್ರೋ ಮತ್ತೆ ಮೈಕ್ರೋ ಫೈನಾನ್ಸ್ ಮಾತಾಡಿ. ಮೈಕ್ರೋ ಫೈನಾನ್ಸಿಗೆ ಧರ್ಮಸ್ಥಳ ಸಂಘವನ್ನು ಯಾರು ಮಾಡೋದು ಬೇಡ. ನಿಮ್ಮ ಹೆಡ್ಲೈನ್ ಸಂಘ ಹೆಡ್ಲೈನ್ ನೋಡಿದೆ ನಾನು.
ರೀ? ಮೈಕ್ರೋ ಫೈನಾನ್ಸ್ಗೆ ಧರ್ಮಸ್ಥಳ ಸಂಘ ಆ್ಯಡ್ ಮಾಡ್ತಿಲ್ಲ. ಧರ್ಮಸ್ಥಳ ಸಂಘದಲ್ಲಿ ಆಗುವಂಥ ಕೆಲವೊಂದು ವಿಷಯಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಆ ಧರ್ಮಸ್ಥಳ ಒಂದು ರೂಪಾಯಿ ನಲವತ್ತು ವರ್ಷದಿಂದ ನಡೀತಾ ಇದೆ ನಿಮ್ಮ. ಅದಕ್ಕೆ ಹೇಳಿದ್ದ, ನಿಮ್ಮ ಪ್ರಾಯ ಎಷ್ಟು ಮೊದಲು ಹೇಳಿ ಮೊದಲು. ನೀವು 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 ಯಾರ್ಯಾರ ಮಾತಿಗೆ ಮುಂದೆ ಬಿಟ್ಟದ್ದು ಬೇಡ.
ಅದಕ್ಕೂ ಇದಕ್ಕೆ ಏನ್ರಿ ಸಂಬಂಧ ರೀ? ನಲ್ವತ್ತು ವರ್ಷ ನಡೀತಾ ಇದೆ ಅಂತಂದ್ರೆ ಸುಳ್ಳು ಹೇಳ್ಕೊಂಡು ಬಂದ್ಬಿಟ್ರೆ ಎಷ್ಟು ವರ್ಷ ಆದ್ರೆ ಏನಂತಾರೆ? ಈ ಕಾನೂನು ಬಂದಿಲ್ವಾ?
ಸುಳ್ಳು ಹೇಳುವ ಕ್ರಮ ಇಲ್ಲ. ಸುಳ್ಳು ಹೇಳಿದವರು ಹುಳಾಗಿ ಸಾಯ್ತಾನೆ ಸುಳ್ಳ ಮಗ.
ಕಾನೂನು ಬಂದ್ಮೇಲೆ ಮನೆ ಹತ್ರ ಹೋಗಿ ಚಿತ್ರಹಿಂಸೆ ಕೊಡಬಾರ್ದು ಅಂತ ಹೇಳಿಲ್ವಾ ಕಾನೂನು? ಮನೆ ಹತ್ರ ಯಾಕೆ ಕೊಡೋಗ್ತಾ ಇದ್ರಿ
ಸುಳ್ಳು ಹೇಳಿದ್ರೆ ಸುಳ್ಳು ಹೇಳಿದ್ರೆ ಹುಳಾಗಿ ಸಾಯ್ತಾನ ಸುಳ್ಳ ಮಗವ.
ರೀ? ನಿಮ್ಮನ್ನ ಯಾರೇ ಸಾಕಿದ್ದು ಈ ಥರ ರೌಡಿಸಮ್ ಮಾಡೋಕ್ಕೆ?
ನನ್ನನ್ನು ಯಾರು ಸಾಕು, ಇದು ನನ್ನ ಸ್ವಂತ ವಿಷಯ.
ಮತ್ತೆ ಅದಕ್ಕೆ ಹೇಳಿದ್ದು ಅದಕ್ಕೆ ಹೇಳಿದ್ದು ಏನು ಮ ರೀ, ಏನು ಕೇಳಬೇಕು ಅಂದ್ಕೊಂಡಿದ್ದೀರಾ ಇವರೇ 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 ಸರ್ ಹೇಳ್ತೀನಿ, ನೀವೇನು ಕೇಳಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಹೇಳಿ ದಯವಿಟ್ಟು.
ಯಾಕಂದ್ರೆ ನಾನು ನಾನಿದ್ದೇನೆ, ನಾನು ಅದರಲ್ಲಿ ಬಡ ಬದುಕು, ಅನ್ನದಾನ, ಆಸ್ತಿ ಎಲ್ಲ ಸಾಕಿದ್ದೇನೆ, ಅದರಲ್ಲಿ ಬದುಕಿದ್ದೇನೆ, ಗೊತ್ತಾಯ್ತಾ? ನಾನು ಕೇಳಿಕೊಂಡು ನೀವು ಹಾಕುವಾಗ ಹೆಡ್ಲೈನ್ ಹಾಕುವಾಗ ಸರಿ ಹಾಕಿ, ಮರ್ಯಾದೆಯಲ್ಲಿ ಹಾಕಿ.
ಓಕೆ, ಯಾವ ವಿಷಯದಲ್ಲಿ ತಪ್ಪಾಗಿದೆ ಅದನ್ನಾರು ಹೇಳಿ ಹೋಗಲಿ.
ಯಾರು ನಿಮಗೆ ತಪ್ಪು ತಗೊಂಡು ನಿಮಗೆ ಎಂತ ಅವ್ರು ಸೂಳೆ ಮಕ್ಕಳು, ಅವರು ಬೇವರ್ಸಿಗಳು ತಗೊಳ್ಳುವಾಗ ಹಣ ತಗೊಳ್ಳುವಾಗ ಒಳ್ಳೆ ಮೆಹನತ್ತು ಮಾಡ್ತಾರೆ.
ಹ್ಞೂ
ಕಟ್ಟುವಾಗ ಇಪ್ಪತ್ತೈದು ಫೈನಾನ್ಸ್ಗೆ ನೋಡ್ತಾರೆ ಅಲ್ಲಿ, ಆಮೇಲೆ ಧರ್ಮಸ್ಥಳದ ಮೇಲೆ ಗೂಬೆ ಕೂರಿಸುದು. ಅದು ಯಾಕೆ ಆ ಬುಕ್ಕು ಬೇವರ್ಸಿಗಳದ್ದು ಅವ್ರದ್ದು?
ಅಲ್ಲ, ಓಕೆ, ಈಗ ನೀವು ನನಗೆ ಏನಕ್ಕೆ ನೇರವಾಗಿ ಹೇಳಕ್ ಕೊಟ್ಟಿದ್ದೀರಾ ಯಾವ ವಿಷಯದಲ್ಲಿ ತಪ್ಪಾಗಿದೆ ಅಂದರೆ?
ಅವರು ನಾವು ಮಾಡ್ತಾರೆ, ನಿಮ್ಗೆ ಯಾಕೆ ನಂಬಿಕೆ ಆ ಬೇವರ್ಸಿಗಳು ಅವ್ರದ್ದು?
ಇಲ್ಲ, ಯಾವ ವಿಷಯದಲ್ಲಿ ತಪ್ಪಾಗಿದೆ ಅಂತ ನೀವು ಹೇಳಿದ್ರೆ ಅದನ್ನು ರೆಡಿ ಮಾಡೋ ಕರೆಕ್ಟ್ ಮಾಡ್ಕೋತೀನಿ.
ತಪ್ಪಂದ್ರೆ ನಿಮಗೆ ನಿಮಗೆ ಹೇಳಲಿಕ್ಕೆ ಯಾರೂ ಮಾರಾಯ ಪುಣ್ಯಾತ್ಮಿಗೆ. ನಿನ್ನ ಪತ್ರಕರ್ತ ಆಗಿ ಮಾತಾಡುವಾಗ ಸಾಕು ಮಾಡ್ತಾರೆ.
ಮತ್ತೆ ಅಲ್ಲಪ್ಪ, ನಾನು ನಾನು ಏನು ತಪ್ಪು ಮಾಡಿದೆ ಅಂತ ಹೇಳಿದ್ರೆ ಅದನ್ನು ಸರಿ ಮಾಡ್ಕೋತೀನಿ, ಹೇಳಿ.
ತಪ್ಪು ಮಾತಾಡಿ ನೀನು ಹೆಡ್ಲೈನ್ ಉಂಟಲ್ಲ ಹಾಕಿದ್ದು ನೀನು.
ಏನು ಏನಂತ ಹಾಕಿದ್ದೀನಿ?
ನಿನ್ನ ಹೆಡ್ಲೈನ್ ಕೆಲವು ನೋಡಿದೆ ನಾನು, ಈಗ ಅದು ನೆನಪಾಗ್ತಾ ಇಲ್ಲ, ಕೆಲವು ನೋಡಿದೆ ನಾನು.
ಹಾಂ,
ಇನ್ನು ಮುಂದೆ ಹಾಕಿ ನಿಮಗೆ ಬಾಯಿಗೆ ಬಂದಾಗ ಬೈತೇನೆ ನಾನು.
ಬಾಯಿಗೆ ಬಂದಾಗ ಬೈತೀರಾ?
ಗೌರವ ಬರ್ತದೆ, ಗೌರವ ಕೊಟ್ಟು ಮಾತಾಡ್ತೇನೆ.
ಆಯ್ತು, ಇಲ್ಲ ಈಗ ನಿಮಗೆ ಬೈಯೋಕ್ಕೂ ಅಧಿಕಾರ ಇದೆ.
ಗೌರವ ಕೊಟ್ಟು ಕೊಟ್ಟಿದ್ರೆ ಮಾತ್ರ ನಿನ್ನ ಗ್ರಾಚಾರ ಬಿಡಿಸ್ತೇನೆ.
ಓಕೆ, ಗ್ರಾಚಾರ ಬಿಡಿಸೋದು ಅಂದರೆ
ಅದು ನೂರಕ್ಕೆ ನೂರು ಧಮಕಿ ಅಲ್ಲ ಇದು, ನೀನು ಧಮಕಿ ಅಂತ ಹೇಳೋದು ಬೇಡ, ಗೊತ್ತಾಯ್ತಾ?
ಮತ್ತೆ
ನಾನು ಪ್ರೀತಿ ಮಾಡ್ತೇನೆ, ಹಲೋ, ಪ್ರೀತಿ ಮಾಡ್ತೇನೆ, ಪ್ರೀತಿಗೆ ಸರಿಯಾಗಿರ್ಬೇಕು.
ಮತ್ತೆ ಇನ್ನೇನಂತಾರೆ ಇದಕ್ಕೆ? ಇದಕ್ಕೆ ಏನಂತಾರೆ ಹಾಗಾದರೆ? ಇದಕ್ಕೆ ಏನಂತಾರೆ ಹಾಗಾದರೆ? ನೀವು ಮಾಡೋದಕ್ಕೆ ಏನಂತಾರೆ?
ಮಾತಾಡ್ಬೇಡ ನೀವು, ಮಾತಾಡುವ ಅಧಿಕ ಪ್ರಸಂಗ ಉಂಟಲ್ಲ ಅಲ್ಲಿ. ಆ ಬೇವರ್ಸ್ಗಳನ್ನು ಯಾಕೆ ನೀವು ತಗೊಳ್ಬೇಕು ಸುಳ್ಳದನ್ನು? ಅವರಿಗೆ ಕರೆಕ್ಟಾಗಿ ವಿಚಾರಿಸಿ ಅಲ್ಲಿ.
ಹ್ಞೂ
ಯಾರು ಯಾಕೆ ಬೇಕು ಉಂಟು?
ಏನು ವಿಷಯ ಆಯಿತು?
ಯಾವ ಹಲೋ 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 ಆಯ್ತು ಆಯ್ತು.
ಯಾಕೆ ಯಾಕೆ ಕಾಲ್ ಮಾಡಿದ್ದು? ಏನು ವಿಷಯ ಆಯಿತು? ಅಷ್ಟು ಮಾತ್ರ ಹೇಳಿ.
ಇನ್ನೊಂದು ಇನ್ನೊಂದು ವಿಷಯ ಈಗ ನಾನು ಹೇಳ್ತೇನೆ ಹೇಳ್ತೇನೆ.
ಹಾಂ
ಸರಿ, ಇಷ್ಟು ಜನ ಎಲ್ಲರಿಗೆ ಮೋಸ ಆಗಿದೆ ಅಂತ ಹೇಳಿದೆ ನೀವು ಅಲ್ವಾ?
ಹಾಂ
ಸರಿ ಸರಿ ಸರಿ, ಅದರೊಂದು ಪ್ಲ್ಯಾನ್ ಮಾಡಿ.
ಹ್ಞೂ
ಡಾಕ್ಯುಮೆಂಟ್ ಇಲ್ಲದ ಧರ್ಮಸ್ಥಳದ ಸಾಲ ಕೊಡ್ತದೆ, ಸರಿಯಾ?
ಹ್ಞೂ
ಸರಿ, ಹಾಗೆ ಅಂತ ಒಂದು ಪ್ಲ್ಯಾನ್ ಮಾಡಿ ಅವರೆಲ್ಲ ಕರ್ಕೊಂಡು ಬಂದು ಬ್ಯಾಂಕಿಗೆ ನೀವೇ ಕರ್ಕೊಂಡು ಹೋಗಿ,
ಓಕೆ ಹ್ಞೂ ಹ್ಞೂ ಹಾಂ
ಬ್ಯಾಂಕಿಗೆ ಯಾರೆಲ್ಲ ಹೇಳಿದ್ರು ನಿಮಗೆ ಫೋನ್ ಮಾಡಿದ್ರು ಅವರೆಲ್ಲ ಕರ್ಕೊಂಡು ಹೋಗಿ ನೀವು ಸಾಲ ಮಾಡಿ ತೋರಿಸ್ಬೋದಲ್ಲ ನಿಮಗೆ.
ಹ್ಞೂ ಹ್ಞೂ ಅದನ್ನೇ ಹೇಳ್ತಾ ಇರೋದು. ಬ್ಯಾಂಕಲ್ಲಿ ಹೋಗಿ ಪಾಸ್ಬುಕ್ಕು ಅಥವಾ ಸ್ಟೇಟ್ಮೆಂಟ್ ತಗೊಳ್ಳಿ ಅಂತ ನಾನು ಅದನ್ನೇ ಹೇಳ್ತಾ ಇರೋದು. ಅದನ್ನು ಕೊಡ್ತಾ ಇಲ್ಲ ಅಂದಿದ್ದಕ್ಕೆ ಇಷ್ಟೊಂದು ಡಿಸ್ಟರ್ಬ್ ಆಗಿರೋದು.
ಅಲ್ಲಿ ಎಲ್ಲ ತಗೊಳ್ತಾರೆ, ಅಲ್ಲಿ ಅವರ ಮನೆ ಆಚೆ ತಗೊಳ್ತಾರೆ, ಇಲ್ಲಿ ಅಲ್ಲಿಲ್ಲ ಅದಿಲ್ಲ. ಹತ್ತು ಜನರ ಸೈನ್ ಯಾಕೆ?
ಹಾಂ ಹಾಂ ಮತ್ತೆ ಇಷ್ಟೊಂದು ಸಾಕ್ಷಿ ಇದ್ಮೇಲೆ
ನಂಬಿಕೆ ಧರ್ಮಸ್ಥಳದ ನಂಬಿಕೆ. ಹಲೋ, ಧರ್ಮಸ್ಥಳದ ನಂಬಿಕೆ ಹೇಳು ಕೇಳಿ ಧರ್ಮಸ್ಥಳ ನಂಬಿಕೆಯ ಮೇಲೆ ತಗೊಳ್ಳುವಂಥದ್ದು, ಗೊತ್ತಾಯ್ತಾ?
ನೀವು ಇನ್ಶೂರೆನ್ಸ್ ಬೇರೆ ಮಾಡಿಸ್ಕೋತೀರಾ, ಪಿ ಆರ್ ಕೆ ಅಂತ ಬೇರೆ ಮಾಡಿಸ್ಕೋತೀರಾ, ಸೇವಿಂಗ್ಸ್ ಅಂತ ಹಾಕ್ಸ್ಕೋತೀರಾ, ಇಷ್ಟೆಲ್ಲ ಸಾಕ್ಷಿ ಇದೆಯಲ್ಲ. ಏನು?
ಅದನ್ನು ಹಾಗೆಂತೇಳಿ ಇವರಿಗೆ ಕಚ್ಚಲಿಕ್ಕೆ ಆಗದೆ ಇಪ್ಪತ್ತೈದು ಜನದ ಸಾಲ ಮಾಡಿಕೊಂಡು ಧರ್ಮಸ್ಥಳದ ಮೇಲೆ, ಧರ್ಮಸ್ಥಳ ಸಂಘದ ಮೇಲೆ ಗೂಬೆ ಕೂರಿಸೋದಲ್ಲ.
ಹ್ಞೂ ಹಂಗಲ್ಲ ರೀ, ಬೇರೆ ಬೇರೆ ಫೈನಾನ್ಸ್ ಬಗ್ಗೆನೂ ಮಾತಾಡ್ತಾ ಇದ್ದೀವಿ, ಬೇರೆ ಫೈನಾನ್ಸ್ ಬಗ್ಗೆನೂ ಮಾತಾಡ್ತಾ ಇದ್ದೀವಿ.
ಅರ್ಥ ಮಾಡಿಕೊಳ್ಳಿ. ಹೊಟ್ಟೆ ಅನ್ನ ಸರಿ ಮಾತಾಡ್ತಾರೆ ನೋಡಿ. ಹಲೋ ಹಲೋ,
ಹಾಂ ಹೇಳಿ
ನಾನು ನಿಮಗೆ ಸತ್ಯ ಹೇಳ್ತೇನೆ, ಮಾತಾಡುವುದಾದ್ರೆ ಸರಿಯಾಗಿ ಮಾತಾಡಬೇಕು.
ಹೇಳಿ ಹೇಳಿ.
ಮತ್ತೆ ಹೆಡ್ಲೈನ್ ಹಾಗೆ ಹೀಗೆ ಉಂಟ ನಿಮಗೆ ರೈಟ್ ಸಿಗಲ್ಲ.
ಸರಿ. ಹಾಂ
ನೀವು ನಿಮ್ಮ ಕರೆಕ್ಟ್ ಅಡ್ರೆಸ್ ಕೊಟ್ಟರೆ ಅಲ್ಲಿ ಅಡ್ರೆಸ್ಗೆ ಬರ್ತೇವೆ.
ಅಲ್ಲ, ನಾನೇ ಬರ್ತೀನಿ ಹೇಳಿ, ನಿಮ್ಮ ಅಡ್ರೆಸ್ ಹೇಳಿ, ನಾನೇ ಬಂದ್ಬಿಡ್ತೀನಿ.
ನಾನು ನಿಮಗೆ ಧಮಕಿ ಹಾಕೋದ ನೋಡಿ, ನಿಮಗೊಂದು ಮರ್ಯಾದೆ ಉಂಟು.
ನೀವು ಈ ರೌಡಿಸಮ್ಮು, ಕೊಲೆ ಮಾಡ್ತೀನಿ ರೌಡಿಸಮ್ ಅನ್ನೋದನ್ನ ಬಿಟ್ಬಿಟ್ರಿ.
ಪತ್ರಕರ್ತ ಅಂದ್ರೆ ಸರಿ ಮಾತಾಡಿ, ಸತ್ಯ ಮಾತಾಡಿ, ಸತ್ಯ ಮಾತಾಡಿ, ಸತ್ಯ ಮಾತಾಡಿ.
ಈ ರೌಡಿಸಮ್ ಬೇಡ ನನ್ನ ಹತ್ರ, ಈ ರೌಡಿಸಮ್ ಬೇಡ, ಈ ಈ ರೌಡಿಸಮ್ ಬೇಡ ನನ್ನ ಹತ್ರ ಹೇಳ್ತಾ ಇದ್ದೀನಿ.
ನಿಮಗೆ ನಿಮಗೆ ಬೇಕಿದ್ರೆ ಬಂದು ವಿಚಾರಿಸಿ. ರೌಡಿ ರಮಣ ಶಾಸ್ತ್ರವ ಯಾವ ಊರಿನ ಹತ್ರ ಬರೋದಲ್ಲ, ಗೊತ್ತಾಯ್ತಾ?
ಈ ರೌಡಿ ಹುಡ್ಕೊಂಬರ್ತೀನಿ, ಹೊಡಿತೀನಿ, ಈ ರೌಡಿಸಮ್ ಬೇಡ. ನೀವು ನಿಮ್ಮ ನೀವೇನಾದರೂ ಹೊಡೆಯೋಕೆ ಬಂದರೆ ಹತ್ತು ಜನ ನಮ್ಮಿಂದನೂ ಇರ್ತಾರೆ.
ನೆನಪಿಟ್ಕೊಳ್ಳಬೇಕು. ನನ್ನ ಹತ್ರ ಆಗಿದ್ರೆ ಸತ್ಯ ಸತ್ಯ ಸತ್ಯ.
ಸತ್ಯ ಹೇಳ್ತಾರೆ. ನಾವೇನು ತಪ್ಪಾಗಿದೆ, ಏನಾಗಿದೆ ಅದನ್ನು ಮಾತ್ರ, ಏನು ತಪ್ಪಾಗಿದೆ ಅದನ್ನು ಮಾತ್ರ ಹೇಳ್ರಿ.
ರೌಡಿ ನಮ್ಮ ಪ್ರಶ್ನೆ ನಿಮಗೆ ತಾಕತ್ತಿದ್ರೆ ಬಾಬಾರ.
ಈ ರೌಡಿಸಮ್ ಬೇಡ.
ಯಾರೆಲ್ಲ ನಿನ್ನ ಅಪ್ಪ ಬಿಡ್ತಾರೆ ಕರ್ಕೊಂಡು ಬಾ ಧರ್ಮಸ್ಥಳ.
ಏನು ತಪ್ಪಾಗಿದೆ ಅದನ್ನು ಮಾತ್ರ ಹೇಳಿ. ಈ ರೌಡಿಸಮ್ ಬೇಡ, ರೌಡಿಸಮ್ ಬೇಡ, ರೌಡಿಸಮ್ ಬೇಡ.
ತಪ್ಪಾಗಿದೆ ಮತ್ತೆ ನೀನು ಮಾತಾಡಿ ಹೆಡ್ಲೈನ್ ಹಾಕೋದಂತ
ಇದು ತಪ್ಪಾಗಿರೋದು ಮಾತ್ರ ಹೇಳು, ರೌಡಿಸಮ್ ಬೇಡ. ನಾ ಹೇಳ್ತಾ ಇದ್ದೀನಿ, ರೌಡಿಸಮ್ ಮಾಡಬೇಡ ನನ್ನ ಹತ್ರ.
ರೌಡಿ ನಮ್ಮ ಪ್ರಶ್ನೆ ಅರ್ಥ ಮಾಡಿಕೊಳ್ಳಿ. ನೀನು ನನ್ನ ಮಗನ ಸಮಾನ ಮಾರಾಯ, ನೀನು ಹತ್ರ ಮಾತಾಡ್ಬೇಕಾದ್ರೆ ಗೊತ್ತಾಯ್ತಾ?
ರೌಡಿಸಮ್ ಬೇಡ, ದಾದಾಗಿರಿ ಬೇಡ, ಗೂಂಡಾಗಿರಿ ಬೇಡ.
ನನ್ನ ಕುಟುಂಬ ಗೂಂಡಾಗಿ ಕುಟುಂಬ ಉಂಟು ಆ ಸಂಘದಲ್ಲಿ, ಗೊತ್ತಾಯ್ತಾ?
ತಪ್ಪೇನಾಗಿದೆ ತಪ್ಪೇನಾಗಿದೆ ಅದನ್ನು ಮಾತ್ರ ಹೇಳಿ, ತಪ್ಪೇನಾಗಿದೆ ಅದನ್ನು ಮಾತ್ರ ಹೇಳಿ. ರೌಡಿಸಮ್, ಗೂಂಡಾಗಿರಿ, ದಾದಾಗಿರಿ ಬೇಡ ಇವರೇ.
ನಿನ್ನಂತ ಜಾಗೃತ ಮಾಡಿ ಹಾಕ್ಬೇಕು ಹೆಡ್ಲೈನ್ ಹಾಕದಿದ್ರೆ ನೋಡೋಣ, ಗ್ರಾಹಕರ ಬಿಡಿಸ್ತೇನೆ ಮಗ.
ನಿಮ್ಮ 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 ನಿಮಗೆ ನೀವು ನೀವು ಅಂದರೆ ನನ್ನಿಂದ ಇನ್ನೂ ಸಾವಿರ ಜನ ಹೆಣ್ಣು ಮಕ್ಕಳಿದ್ದಾರೆ, ನನ್ನಿಂದ ಇನ್ನೂ ಸಾವಿರ ಜನ ಹೆಣ್ಮಕ್ಳಿದ್ದಾರೆ, ನನ್ನಿಂದ ಇನ್ನೂ ಸಾವಿರ ಜನ ಹೆಣ್ಮಕ್ಳಿದ್ದಾರೆ.
ನಿನ್ನ ಎದ್ರ ಸಾಕದಿದ್ರೆ ಎದ್ರ ಸಾಕು. ನಿನಗೆ ವಾಟ್ಸಪ್ ನಾನು ಕಳಿಸ್ತೇನೆ ಮಗ. ನನಗೆ
ರೌಡಿಸಮ್, ಗೂಂಡಾಗಿರಿ, ದಾದಾಗಿರಿ ಬೇಡ.
ಸಾಕ ಮಾರಾಯ, ನೀನು ಯಾವ ಕೇಳಲಿಕ್ಕೆ ಮಾರಾಯ ನೀನು ದೇವರ್ಷ ನೀನು.
ಹ್ಞೂ ಹ್ಞೂ
ಹಾಂ, ನೀನು ಯಾವ ನೀನು ಧರ್ಮಸ್ಥಳ ಬಗ್ಗೆ ಮಾತಾಡ್ಲಿಕ್ಕೆ ನೀನು ಕಟ್ ಮಾಡ.
ಹ್ಞೂ ಹ್ಞೂ ನೀನು ಬರ್ತೀನಿ.
ತಾಕತ್ತಿದ್ರೆ ತಾಕತ್ತಿದ್ರೆ ಬಾ ಧರ್ಮಸ್ಥಳಕ್ಕೆ ಬಾ, ಬೆಳ್ತಂಗಡಿಗೆ ಬಾ.
ನೀನು ಅಡ್ರ ಅಡ್ರೆಸ್ ಹೇಳು, ಅಡ್ರೆಸ್ ಹೇಳು, ಅಡ್ರೆಸ್ ಹೇಳು, ಅಡ್ರೆಸ್ ಹೇಳು,
ಬೆಳ್ತಂಗಡಿ ಬಂದರೆ ಕಾಯ್ಕೊಡ್ತೀನಿ. ನಿಮಗೆ ಗೌರವ ಕೊಡ್ತೇನೆ, ಗೌರವ ಕೊಟ್ಟರೆ ಮಾಡಿ ಉಳಿಸ್ತೇನೆ. ನಿನಗೆ ಸೆಕ್ಯೂರಿಟಿ ನಿನಗೆ ಸೆಕ್ಯೂರಿಟಿ ನಾನೇ, ನನ್ನ ಬಿಟ್ಟು ಬಾ. ತಾಕತ್ತಿದ್ರೆ ಬಾ
ಅಡ್ರ ಅಡ್ರೆಸ್ ಹೇಳಿ, ಅಡ್ರೆಸ್ ಹೇಳಿ, ಬರ್ತೀನಿ.
ಮಗ, ತಾಕತ್ತಿದ್ರೆ ಬಾರ. ಸುಮ್ಮನೆ ಯಾರು ತಡ ಮಾಡ್ಬಾರ್ದು, ಮಗ ಮಾಡ್ಬಾರ್ದು, ಬೇರೆ ಮಾತಾಡ ಕೇಳಿ ಹೇಳ್ತೇನೆ ನಿಮಗೆ.
ಆಯಿತು, ಅಡ್ರೆಸ್ ಹೇಳಿ, ಅಡ್ರೆಸ್ ಹೇಳಿ, ಅಡ್ರೆಸ್ ಹೇಳಿ, ಅಡ್ರೆಸ್ ಹೇಳಿ.
ತಾ ನಾಚಿಕೆ ಆಗುದು ನನಗೆ.
ಆಯ್ತು, ಅಡ್ರೆಸ್ ಹೇಳಿ.
ನಿಮ್ಮ ರೈಟ್ ನಿಮ್ಮ wrightnews wrightnews ಯಾವುದು ನನ್ನ ಸಾಕ wrightnews ಆದ್ರೂ ನೋಡ್ತಾ ಇದ್ದೇನೆ, ಎಂತೆಲ್ಲ ಹೇಳ್ತಿದ್ದೆ ನಾನು ನೋಡ್ತಾ ಇದ್ದೇನೆ ನಾನು.
ಹ್ಞೂ ಹ್ಞೂ ಏನು ಇಷ್ಟೊತ್ತು ತನಕ ಮಾತಾಡಿದ್ರಲ್ಲ, ಇಷ್ಟು ಇಷ್ಟೊತ್ತು ತನಕ ಮಾತಾಡಿದ್ದು ಏನು ಮಾತಾಡಿದ್ರಿ ಅಂತನಾದ್ರು ಹೇಳಿ, ಯಾಕೆ ಮಾತಾಡ್ತಿದ್ದೀರಾ ಅದನ್ನಾದ್ರು ಹೇಳಿ.
ಅದೆಲ್ಲ ಬೇಡ ನಿಮಗೆ, ಅಧಿಕ ಪ್ರಸಂಗ ಬೇಡ. ನಿಮ್ಗೆ ಯಾಕೆ ಧರ್ಮಸ್ಥಳ ಟಾರ್ಗೆಟ್ ನೋಡಿ, ಯಾಕೆ ಸುಳ್ಳು ಹೇಳ್ತಾ ಇದ್ದೀರಿ?
ಇಷ್ಟೊತ್ತು ತನಕ ಯಾವ ವಿಷಯ ಅದು
ಮಾತಾಡುವ ನಿನ್ನ ಮೇಲೆ ಭಯಂಕರ ಸಿಟ್ಟುಂಟು. ಯಾಕೆ ನೀನು ನಿಮ್ಮ ಒಳ್ಳೆತನವನ್ನು ನಾನು ಮೆಚ್ಚಿದೆ, ಹಾಗೆ ಅಂತ ನೀನು ಅಧಿಕ ಪ್ರಸಂಗ ಜೋರಾಯ್ತು.
ಯಾಕುಂಟು, ಯಾಕೆ
ನೀನು ಸತ್ಯ ಹೆಡ್ಲೈನ್ ಹಾಕುವಾಗ ಜಾಗ್ರತೆ ಮಾಡಿ ಹಾಕು, ಹೆಡ್ಲೈನ್ ಹಾಕುವಾಗ ಜಾಗ್ರತೆ ಮಾಡಿ ಹಾಕು.
ಇಲ್ಲ? ನೀವು ಏನು ಹೇಳ್ತೀರೋ ಖಂಡಿತ ನನಗೂ ನಿಮ್ಮ ಮೇಲೆ ಗೌರವ ಇದೆ, ನನ್ ನನಗೂ ನಿಮ್ಮ ಮೇಲೆ ಗೌರವ ಇದೆ.
ಬೇರೆಯವರಿಗೆ ಗೌರವ ಬರ್ತದೆ. ಸತ್ಯ ನನಗೆ ಸಿಟ್ಟು ಬರ್ಸಬೇಡ. ಫಸ್ಟ್ ನನಗೆ ನೋವು ಯಾಕೆ ಅಂತ ಹೇಳಿದ್ರೆ, ನೀನು ಹೆಡ್ಲೈನ್ ಹೆಡ್ಲೈನ್ ಹಾಕಿದ್ದೇ ಒಂದು ಬೇಸರ ನನಗೆ.
ಹಾಂ, ಯಾವುದು ಅದು ಹೆಡ್ಲೈನು?
ಹಾಗೆಲ್ಲ ಮಾತಾಡಿದ್ದು ಕೇಳಿದೆ ನಾನು. ಒಬ್ರು ಯಾರೋ ಒಬ್ರು ಘಟ್ಟನವ ಯಾರೋ ಮಾತಾಡಿದ ನಿಮ್ಮ ಹತ್ರ, ಎಷ್ಟು ಚಂದವಾಗಿ ಹೇಳಿದ್ರೆ ನೀವು ಕೇಳ್ತಾ ಇಲ್ಲ, ಅದಕ್ಕೆ ಬೇರೆ ಬೇರೆ ಉತ್ತರ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಹಾಗೆಲ್ಲ ಬರಬಾರ್ದು, ಗೊತ್ತಾಯ್ತಾ? ಮಾತಾಡುವಾಗ ಸರಿ ಮಾತಾಡಬೇಕು. ನಿಮಗೆ ಯಾಕೆ ಡೌಟ್? ಹಾಂ, ಯಾರೆಲ್ಲ ನಿಮಗೆ ಯಾರು ಕಷ್ಟ ಅಂತ ಹೇಳಿ ನಿಮಗೆ ಹೇಳಿದಾರ?
ಹ್ಞೂ ಹ್ಞೂ
ಹಲೋ, ಯಾರೆಲ್ಲ ಕಷ್ಟ ಅಂತ ಹೇಳಿದಾರ ಅವರನ್ನೆಲ್ಲ ಒಟ್ಟು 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 ಒಗ್ಗಟ್ಟು ಮಾಡಿ, ಅವರೆಲ್ಲ ಒಗ್ಗಟ್ಟು ಮಾಡಿ ನೀವು ಎಲ್ಲಿ ಹೇಳ್ತಾರೆ ಅಲ್ಲಿಗೆ ಬರ್ತೇವೆ ನಾವು.
ಹ್ಞೂ ಹ್ಞೂ
ಯಾರೆಲ್ಲ ಏನು ಮಾಡಿದಾರೆ ಅವರ ಹಣೆ ಬರಲ್ಲ ಎಲ್ಲ ಬಿಚ್ಚಿದ್ದೇವೆ ನಾವು,
ಹ್ಞೂ
ಗೊತ್ತಾಯ್ತಾ? ಬೆಳ್ತಂಗಡಿ ತಾಲೂಕಿನವರು ನಾವು ಬಿಚ್ಚಿದ್ದೇವೆ.
ಹ್ಞೂ
ಸುಮ್ಮನೆ ಅದು ಒಟ್ಟನಸಿ ಮಾತಾಡಬೇಡಿ ಪ್ಲೀಸ್. ನಿಮಗೆ ಮರ್ಯಾದೆ ಉಂಟು ಪತ್ರಕರ್ತರಿಗೆ, ಒಟ್ಟನಸಿ ಮಾತಾಡಬೇಡಿ. ನಿಮಗೆ ಫೋನ್ ಮಾಡಿದಾರೆ ಕಷ್ಟ ಸುಖ ಅಂತ ಹೇಳ್ತಾರಲ್ಲ, ಅವ್ರು ಎಷ್ಟು ಜನರು ಸಾಲ ಮಾಡಿದ್ದಾರೆ ಅಂತ ಫಸ್ಟ್ ತಿಳ್ಕೊಳ್ಳಿ ಅದನ್ನು. ಅದು ನೀವು ಒಳ್ಳೆದನ್ನು ಯಾಕೆ ನೀವು ಇದನ್ನು ಈಗ ಹಾಕೋದಿಲ್ಲ ನೀವು?
ಹ್ಞೂ ಹ್ಞೂ ಯಾವ ಒಳ್ಳೇದು ಕಳಿಸಿ, ಒಳ್ಳೇದು ಯಾವುದು ಅಂತ ಕಳಿಸಿ, ನಾನು ಹಾಕ್ತೀನಿ.
ಇಲ್ಲ, ನೀವು ಒಳ್ಳೆದನ್ನು ನಾನು ದೇವರಾಣಿಗೂ ನೋಡಲಿಲ್ಲ.
ಅಲ್ಲ, ನೀವು ಕಳಿಸಿ ಒಳ್ಳೇದು, ನೀವೇ ಕಳಿಸಿ, ನಾನು ಹಾಕ್ತೀನಿ.
ನಾನು ಕಳಿಸಿದ್ರೆ ನೀವು ಹಾಕೋದಿಲ್ಲ. ಇದನ್ನು ಇದನ್ನು ಹಾಕಿ. ಈಗ ನಾನು ಮಾತಾಡಿದೆಲ್ಲ ಫೋನಲ್ಲಿ ನೋಡಿ, ನಿಮಗೆ ನಾನು ಗೌರವ ಕೊಡ್ತೇನೆ ಮಂಜುನಾಥ ನನಗೆ.
ಆಯಿತು, ಹಾಕ್ತೀನಿ, ಇದನ್ನೇ ಹಾಕ್ತೀನಿ. ಆಯಿತು, ನೀವು ಮಾತಾಡಿದ್ದು ಹಾಕ್ತೀನಿ.
ಯಾಕೆ
ಆಯಿತು ಆಯಿತು, ಹಾಕ್ತೀನಿ.
ನನಗೆ ಅರವತ್ತ ಎಂಟು ವರ್ಷ, ಅರವತ್ತೈದಲ್ಲ ಅರವತ್ತ ಎಂಟು.
ಸರಿ.
ನಾನು ಸುಳ್ಳು ಹೇಳಿದಾಗ ಅರವತ್ತೈದು ಅರವತ್ತೆಂಟು. ನಾನು ಯಾಕೆ ಹೇಳಿದೆ ನಮ್ಮ ಇಡೀ ಕುಟುಂಬ ಸೊಸೆ ಇದರಲ್ಲಿ ಸಾಲದಲ್ಲಿದ್ದೇವೆ.
ಏನು? ಹ್ಞೂ
ಇವತ್ತಿಗೆ ನಾವು ಇಂಪ್ರೂವ್ಮೆಂಟ್ ಆದವರೇ ನಮ್ಮ ಕ್ಷೇತ್ರದ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಮಂಜುನಾಥ ಅಣ್ಣಪ್ಪನ ದಯೆಯಿಂದ.
ಆಯಿತು, ಒಳ್ಳೇದಲ್ವಾ?
ಅದನ್ನು ಯಾಕೆ ಹಾಕೋಲ್ಲ? ಇದನ್ನು ಹಾಕಬೇಕು. ನೀವು ಹಾಕಲಿಲ್ಲ, ನೀವು ಹಾಕಿದ್ರೆ ನಿಮ್ಮ ಗ್ರಾಂಥ ಬಿಡ್ತೇನೆ.
ಹಾಕ್ತೀನಿ. ಹಾಂ, ಏಯ್ ಹಾಕ್ತೀನಿ ರೀ, ಇದನ್ನು ಹಾಕಲಿಲ್ಲ ಅಂದರೆ ಆಮೇಲೆ ಕೇಳಿ.
ಯಾಕೆ ನೋಡಿ, ನಿಮಗೆ ನಾನು ನೋಡಿ ನೋಡಿ ನೀವು ಸಣ್ಣ ನಿಮ್ಮ ತಾಯಿ ಕೇಳಿ ಮೊದಲು.
ಇದನ್ನು ಹಾಕ್ತೀನಿ. ಹ್ಞೂ
ನೀವು ಮೊನ್ನೆ ಬಂದ ನಿಮ್ಮ wrightnews, ಮೊನ್ನೆ ಮೊನ್ನೆ ಬಂದ wrightnews
ಹ್ಞೂ ನೀವು ಮೊನ್ನೆ ಮೊನ್ನೆ ಮಾತ್ರ ನೋಡಿರೋದಷ್ಟೇ, ನೀವು ಮೊನ್ನೆ ಮಾತ್ರ ನೋಡಿರೋದಷ್ಟೇ ನೀವು ಬರೀ ಮೊನ್ನೆ ಮೊನ್ನೆ ಮಾತ್ರ ನಮ್ಮ wrightnews ನೋಡಿರೋದಷ್ಟೇ ನೀವು.
ಯಾಕೆ? ಹಲೋ, ಸತ್ಯಕ್ಕೆ ಬೆಲೆ ನೋಡಿ, ಸತ್ಯ ಸತ್ಯಕ್ಕೆ ನೋಡಿ, ಸತ್ಯಕ್ಕೆ ಬೆಲೆ ಉಂಟು. ಸುಮ್ಮನೆ ಆದರೂ ಸುಳ್ಳು ಹೇಳಿದ ಅವರ ಫಸ್ಟಿಗೆ ನೀವು ಅವರನ್ನು ವಿಚಾರಿಸಬೇಕಲ್ಲ.
ಯಾರನ್ನ?
ವಿಚಾರಿಸದೆ ನೀವು ಅವರು ಹೇಳಿದ್ರು, ಫೋನ್ ಮಾಡಿದ್ರು, ಹಾಗೆ ಮಾಡಿದ್ರು, ಹೀಗೆ ಮಾಡೋದು ತಪ್ಪದು.
ಮತ್ತೆ ಯಾರಿಗೆ ಏನು ತೊಂದರೆ ಆಗಿರುತ್ತೆ ಅವ್ರು ಫೋನ್ ಮಾಡಿ ಮಾತಾಡ್ತಾರೆ.
ಇಲ್ಲ, ಯಾರಿಗೆ ತೊಂದರೆ ಆದರೂ ನೀವು ಅದನ್ನು ಸ್ಟಾಪ್ ಮಾಡಿ.
ನೀವು ವಾರ ವಾರ ಹೋಗಿ ಮನೆ ಮುಂದೆ ಕೂತ್ಕೊಂಡು ಮರ್ಯಾದೆ ತೆಗೆದು
ಹಲೋ, ವಾರ ವಾರ ಮುಂದೆ ಹೋಗುದು ಧರ್ಮಸ್ಥಳದವರಲ್ಲ.
ಮತ್ತಿನ್ಯಾರು?
ಹತ್ತು ಜನ ಇದ್ದಾರಲ್ಲ, ಸೈನ್ ಹಾಕಿದವರು ಇದ್ದಾರಲ್ಲ, ಈಗ ನಿಮಗೆ ಈಗ ನೀವು ಹತ್ತು ಜನ ಮೆಂಬರ್ ಅಲ್ಲಿ ನೀವು ಒಬ್ರು ಇದ್ದೀರಿ, ಹೌದಾ?
ಹಾಂ, ಹೌದಪ್ಪ, ಅವ್ರ ಹತ್ರ ದುಡ್ಡಿಲ್ಲ ಅಂದ್ರೆ ಏನು ಮಾಡಬೇಕು?
ಒಂದು ನಿಮಿಷ ಒಂದು ನಿಮಿಷ ಎಲ್ರಿ ವಾರದ ನೋಡಿ, ಫಸ್ಟ್ ಮೀಟಿಂಗ್ ಆಗದ ಮೊದಲೇ ಒಂದು ಮಾತು ಬರ್ತದೆ, ಏನಂತ?
ಅವ್ರು ಕೇಳ್ತಾ ಇರೋದೇನು? ಹ್ಞೂ
ವಾರ ವಾರ ಕಟ್ಟುವಂಥದ್ದು ಕಟ್ಟಿದ್ರೆ ಮಾತ್ರ ನೀವು ಸಾಲ ತಗೊಳ್ಬೇಕು ಅಂತ.
ಹ್ಞೂ
ಅರ್ಥ ಆಯ್ತಾ? ಆಗ ನೀವೇನು ಮಾಡ್ತೀರಿ?
ಆಯ್ತಪ್ಪ, ಸಾಲ ತಗೊಂಡ್ಮೇಲೆ ಪ್ರಾಬ್ಲಮ್ ಆಗುತ್ತೆ.
ಏ ನನಗೊಂದು ಬೇಡ ಮಾರ್ರೆ, ಒಂದು ಲಕ್ಷ ಬೇಕು ಅಂತ ನೀವು ಹೇಳಿದ್ರಿ.
ಒಂದು ವಾರ ಕಟ್ಟಲಿಲ್ಲ ಅಂದ್ರೆ ಪ್ರಾಬ್ಲಮ್ ಆಗುತ್ತೆ.
ಹಲೋ ಹಲೋ ಒಂದು ನಿಮಿಷ, ಯಾರು ಹೋಗಲಿಲ್ಲ, ಅದು ಹೋಗುದು ಯಾರು ಗೊತ್ತುಂಟಾ? ಸಂಘದ ಅವರಲ್ಲ, ಸಂಘ ಕಟ್ಟಿದವ ಒಂಬತ್ತು ಜನ ಹತ್ತು ಜನ ಇದ್ದಾರೆ, ಅದರಲ್ಲಿ ಹೋಗುದು ಒಂಬತ್ತು ಜನ. ನೀನು ಕಟ್ಟಿದ್ರೆ ಒಂಬತ್ತು ಜನ ಕಟ್ಟಬೇಕಲ್ಲ ಅಲ್ಲಿ ಹಣ. ಮತ್ತೆ ಅಧಿಕ ಪ್ರಸಂಗ ಬೇಕಾ ಸಾಲ ತಗೊಳ್ಳಿಕ್ಕೆ? ತಗೊಳ್ಳೋದು ಸ್ವಲ್ಪ ಆಲೋಚನೆ ಮಾಡಬೇಕಲ್ಲ, ತಲೆಗೆ ಆಲೋಚನೆ ಮಾಡಬೇಕಲ್ಲ, ಒಟ್ಟರಸಿ ಮಾತಾಡಬಾರ್ದಲ್ಲ.
ಹ್ಞೂ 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 ಹ್ಞೂ
ಸೊ ನೋಡಿ, ಅದಕ್ಕೆ ಹೇಳಿದ್ದು ನಿಮ್ಮ ಹತ್ರ ನಿಮಗೆ ಅಂಥದ್ದು ಹೋಗಿದ್ರೆ, ಹಲೋ, ನಿಮಗೆ ಯಾರೆಲ್ಲ ಫೋನ್ ಮಾಡಿದ್ರು ಎಲ್ಲ ಟೋಟಲ್ ಒಂದು ಫಿಕ್ಸ್ ಮಾಡಿ, ಎಲ್ಲ ಜನಗಳನ್ನು ಒಟ್ಟು ಮಾಡಿ.
ಹ್ಞೂ ಹ್ಞೂ ಹ್ಞೂ.
ಧರ್ಮಸ್ಥಳ ಸಂಘದಲ್ಲಿ ಸೊ ಪ್ರತಿ ಹಳ್ಳಿ ಹಳ್ಳಿನಲ್ಲೂ ಕೂಡ ಧರ್ಮಸ್ಥಳ ಸಂಘ ಇದೆ. ಆದರೆ ಹಳ್ಳಿಗಳಲ್ಲಿ ಎಷ್ಟೋ ಜನಗಳಿಗೆ ಲೆಕ್ಕಗಳ ಕೊಡ್ತಾ ಇಲ್ಲ. ಅವ್ರು ಕಟ್ತಿರುವಂಥ ಕಷ್ಟಪಟ್ಟು ಕಟ್ತಿರುವಂಥ ಹಣಕ್ಕೆ ಲೆಕ್ಕ ಕೊಡ್ತಿಲ್ಲವಂತ ಕೊಡ್ತಾ ಇಲ್ಲ ಅಂತ ಒಂದಷ್ಟು ಜನ ಹೆಣ್ಣು ಮಕ್ಕಳು, ಅಂದರೆ ಸಾವಿರ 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 ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ಕಾಲ್ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ನಮ್ಮ ಕಾರ್ಯಕ್ರಮ ನೋಡಿ ಧರ್ಮಸ್ಥಳ ಸಂಘಕ್ಕೆ ಹಣ ಕಟ್ಟೋದನ್ನು ಕೂಡ ಬಿಟ್ಟಿದ್ದಾರೆ. ಕೆಲವರು ಅವ್ರಿಗೆ ಅವರೇ ಲೆಕ್ಕ ಕೇಳಿಕೊಂಡು ಲೆಕ್ಕ ಕೊಡದೆ ಅವ್ರು ಬಿಟ್ಟಿದ್ದಾರೆ. ಜನ ಏನು ಕೇಳ್ತಾ ಇದ್ದಾರೆ? ಈಗ ನಾನು ಫೈನಲ್ ಒಂದೇ ಒಂದು ಮಾತಾಡೋ, ಜಾಸ್ತಿ ಮಾತಾಡಲ್ಲ, ನೀವೇ ನಿರ್ಧಾರ ಮಾಡ್ಕೊಳ್ಳಿ. ಕಟ್ಟೋದನ್ನ ಬಿಟ್ಟಿದ್ದಾರೆ, ಅವ್ರಿಗೆ ಯಾರಾದರೂ ನೋಟಿಸನ್ನು ಕೊಟ್ಟಿದ್ದೀರಾ? ಧರ್ಮಸ್ಥಳ ಸಂಘದಿಂದ ಏನಾದರೂ ನೋಟಿಸ್ ಕೊಟ್ಟಿದ್ದೀರಾ? ಅಥವಾ ಬ್ಯಾಂಕಿಂದ ಏನಾದರೂ ನೋಟಿಸ್ ಕೊಟ್ಟಿದ್ದೀರಾ? ಅವ್ರನ್ನ ಕೋರ್ಟ್ಗೆ ಎಳ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡಿದ್ದೀರಾ? ಲಕ್ಷಾಂತರ ರೂಪಾಯಿ ತಗೊಂಡವರು ಇವತ್ತು ಹಣ ಕಟ್ತಾ ಇಲ್ಲ ಬ್ಯಾಂಕಿಗೆ, ಅಥವಾ ಧರ್ಮಸ್ಥಳ ಸಂಘಕ್ಕೆ ಹಣ ಕಟ್ತಾ ಇಲ್ಲ. ಯಾಕೆ ಇದನ್ನೆಲ್ಲ ನೀವು ನೋಡ್ಕೊಂಡು ಸುಮ್ಮನೆ ಇದ್ದೀರಾ? ಹಾಗಾದರೆ ನೀವು ತಪ್ಪು ಮಾಡಿಲ್ಲ ಅನ್ನೋದೇ ಆದರೆ ಇವನ್ನೆಲ್ಲ ಕೂಡ ಲೀಗಲಾಗಿ ಕರ್ಕೊಂಡೋಗಿ ಕೋರ್ಟಲ್ಲಿ ನಿಲ್ಲಿಸಿ. ನಾನೇ ಹೇಳ್ತೀನಿ, ನಾನೇ ಅನೌನ್ಸ್ ಮಾಡ್ತೀನಿ ಅವಾಗ, ಯಾರ್ಯಾರು ದುಡ್ಡು ಕಟ್ಟುತ್ತಾ ಇಲ್ಲ ಅವರು ಎಲ್ಲನೂ ಕೂಡ ಕೋರ್ಟಲ್ಲಿ ನಿಲ್ಲಿಸಿದರೆ ಕೋರ್ಟಲ್ಲಿ ವಸೂಲಿ ಮಾಡ್ಕೋತಾ ಇದ್ದಾರೆ ಈ ಧರ್ಮಸ್ಥಳ ಸಂಘದವರು ಅಂತ. ನಾನು ಧರ್ಮಸ್ಥಳ ಮಂಜುನಾಥನ ವಿರುದ್ಧ ನಾನಿಲ್ಲ. ನಾನು ಕೂಡ ದೇವಸ್ಥಾನಕ್ಕೆ ಹೋಗಿದ್ದೀನಿ, ಹೋಗ್ತಾ ಇರ್ತೀನಿ. ಹೋದಾಗಲೂ ಕೂಡ ನಾನು ಬಟ್ಟೆ ಕಳಚಿ ದೇವರ ದರ್ಶನ ಮಾಡ್ಕೊಂಡು ಬಂದಿದ್ದೀನಿ, ನನ್ನ ಭಕ್ತಿ ಅದು. ಆದರೆ ಧರ್ಮಸ್ಥಳ ಸಂಘದ ಹೆಸರಿನಲ್ಲಿ ಕೆಲವೊಂದು ನಡೀತಾ ಇರುವಂಥ ಅನ್ಯಾಯಗಳನ್ನು, ಅಕ್ರಮಗಳನ್ನು, ಸುಳ್ಳು ಬಡ್ಡಿ ವ್ಯವಹಾರಗಳ ವಿರುದ್ಧ ಮಾತ್ರ ನಾನಿದ್ದೀನಿ. ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಳ್ಳೋರು ನನ್ನ ವಿಡಿಯೋ ನೋಡಿ ವಾಪಸ್ ಬಂದು ನನ್ನ ಹತ್ರ ಮಾತನಾಡಿದ್ದಾರೆ. ಎಷ್ಟೋ ಜನಕ್ಕೆ ಹಿಂಸೆ ಕೊಡ್ತಿದ್ದವರು ವಿಡಿಯೋ ಮಾಡಿ ನಾನು ಕಳಿಸಿದಾಗ, ನಾನು ಅದನ್ನು ಟೆಲಿಕಾಸ್ಟ್ ಮಾಡಿದಾಗ ಎಷ್ಟೋ ಜನಕ್ಕೆ ಆ ಹಿಂಸೆ ತಪ್ಪು ಹೋಗಿದೆ. ಎಷ್ಟೋ ಕೆಲವೊಂದು ಫೈನಾನ್ಸ್ ಕಂಪ್ನಿಗಳು, ಈಗ ರೀಸೆಂಟಾಗಿ ಒಂದು ಫೈನಾನ್ಸ್ ಕಂಪ್ನಿ ಅವರು ಕೂಡ ಆಯಿತು ಸರ್ ನೀವು ಹೇಳ್ದಂಗೆ ಮಾಡ್ತೀವಿ, ಒಂದಷ್ಟು ಟೈಮ್ ಕೊಟ್ಟು ಹೋಗ್ತೀವಿ ಅಂತ ಕೊಟ್ಟು ಹೋಗಿದ್ದಾರೆ. ಮೂರು ಮೂರು ತಿಂಗಳು ಟೈಮ್ ಕೊಟ್ಟು ಹೋಗಿದ್ದಾರೆ. ಆದರೆ ಧರ್ಮಸ್ಥಳ ಸಂಘದವರು ಮಾತ್ರ ಒಂದು ವಾರನೂ ಕೂಡ ಟೈಮ್ ಕೊಡ್ತಾ ಇಲ್ಲ. ಆ ಒಂದು ಹಿಂಸೆಗೆ ಜನ ಇವತ್ತು ಊರು ಬಿಟ್ಟು ಹೋಗ್ತಾ ಇದ್ದಾರೆ. ಇವತ್ತು ಮನೆ ಮುಂದೆ ನಿಂತ್ಕೊಂಡು ಅವ್ರು ಬಾಯಿ ಬಂದಾಗೆ ಮಾತಾಡಿದಾಗ, ಅಕ್ಕಪಕ್ಕದವರು ಅದನ್ನು ನೋಡಿದಾಗ ಅವ್ರಿಗೆ ಮರ್ಯಾದೆ ಹೋಗುತ್ತೆ. ಸೊ ಹಣಕ್ಕಿಂತ ನಮಗೆ ಮರ್ಯಾದೆನೇ ಮುಖ್ಯ ಅಂತ ಮುಖ್ಯ ಅಂತಂದ್ಬಿಟ್ಟು ಪ್ರಾಣ ಕಳ್ಕೊಳ್ತಾರೆ. ಅಂಥ ಸಂದರ್ಭಗಳು ಬರ್ತಾ ಇದೆ. ಇದ್ರ ಬಗ್ಗೆ ಯಾಕೆ ಮಾತಾಡ್ತಿಲ್ಲ? ಗ್ರಾಮ ಗ್ರಾಮದಲ್ಲಿ ಬೆಂಕಿ ಹಬ್ಬಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ನೀವು ಸಾಲ ಕೊಡ್ತಿದ್ದೀರಾ, ಎಸ್ ಓಕೆ, ಸಾಲನ ಹೇಗೆ ವಸೂಲಿ ಮಾಡ್ಕೋಬೇಕು, ಅದಕ್ಕೆ ಆದ ಮಾನದಂಡಗಳಿದೆ, ಹೇಗೆ ವಸೂಲಿ ಮಾಡಬೇಕು ಅನ್ನೋ ಮಾದನ ಮಾನದಂಡಗಳಿದೆ. ಯಾಕೆ ಆ ಮಾನದಂಡಗಳನ್ನು ನೀವು ಅಪ್ಲೈ ಮಾಡ್ಕೊಳ್ತಾ ಇಲ್ಲ? ಈಗ ಹೇಳಿ, ಇವ್ರ ನಂಬರ್ ಕೂಡ ಕೊಟ್ಟಿದ್ದೀರಿ, ಇವ್ರು ಯಾರು ಅಂತ ನೀವೇ ಫೋನ್ ಮಾಡ್ಕೊಳ್ಳಿ. ಏನು ತಪ್ಪಾಗಿದೆ, ಏನು ನ್ಯಾಯ ಕೊಡಿಸ್ತಾರೆ ಅಂತ ಇವ್ರಿಗೆ ಫೋನ್ ಮಾಡ್ಕೊಳ್ಳಿ ನೀವು. ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ಅವ್ರ number nine seven four one four eight nine one two one. ಬೆಳ್ತಂಗಡಿಯವರು ಅಂತ ನಮಗೆ ಕಾಲ್ ಮಾಡಿದ್ದು. ಇವ್ರ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಿರುತ್ತೆ. ಸೊ ನಿಮ್ಮ ಸಮಸ್ಯೆ ಏನಿದೆ ಅಥವಾ ನಿಮ್ಗೇನೋ ಒಳ್ಳೇದಾಗಿದ್ರು ಕೂಡ ಅವ್ರ ಹತ್ರ ಹೇಳ್ಕೊಳ್ಳಿ.